ಗುಡುಗಿದ ಕಿಚ್ಚ ನಡುಗಿ ಹೋದ ಅಶ್ವಿನಿ ಗೌಡ. ನಿಜವಾಗ್ಲೂ ಮಾತ್ರ ಈ ಟೈಟ್ಲಿಗೆ ಸಖತ್ತಾಗಿತ್ತು. ಒಂದು ತಿಂಗಳಿಂದ ಜನ ಕಾಯ್ತಾ ಇದ್ರು. ಅಶ್ವಿನಿ ಗೌಡ ಅವರು ಏನೇ ತಪ್ಪು ಮಾಡಿದ್ರು, ಎಷ್ಟೇ ರಾಂಗ್ ಮಾಡಿದ್ರು, ಬಿಗ್ ಬಾಸ್ ಇದು ಕ- ಕ- ಒಂದು ರೂಲ್ಸ್ಗಳನ್ನ ವೈಲೆಂಟ್ ಮಾಡಿದ್ರು ಕೂಡ, ಎಲ್ಲ ವಿಚಾರದಲ್ಲೂ ಕೂಡ ಕೋಪ ಮಾಡ್ಕೊಂಡು ಎಲ್ಲರನ್ನೂ ಕೂಡ ಟಾರ್ಗೆಟ್ ಮಾಡ್ತಾ ಇರೋದ್ರಿಂದ ಏನು ಬಿಗ್ ಬಾಸ್ ಅಲ್ಲಿ ಅಶ್ವಿನಿ ಅವ್ರಿಗೆ ಏನೂ ಕೂಡ ಕಿಚ್ಚ ಅವರು ಟಾರ್ಗೆಟ್ ಮಾಡ್ತಿಲ್ಲ, ಮತ್ತೆ ಏನು ಕೂಡ ಅವ್ರು ಕ್ಲಾಸ್ ತಗೋತಿಲ್ಲ ಅಂತ ಎಲ್ಲರೂ ಅನ್ಕೋತಿದ್ರು. ಅಂದ್ರೆ ಅವ್ರು ಒಂದು ಮಾತು ಹೇಳಿದ್ರು, ನಾವೆಲ್ಲವನ್ನು ಕೂಡ ಅನಲೈಸ್ ಮಾಡಿ ಒಂದ್ಸಾರಿ ಮಾತಾಡ್ಬೇಕು ಅಂತ ಅನ್ಕೋತೀವಿ ಅಂತ. ಖಂಡಿತವಾಗಿಯೂ ರಾತ್ರಿ ಕಿಚ್ಚನ ಪಂಚಾಯಿತಿಯಲ್ಲಿ ಶನಿವಾರ ಎಷ್ಟು ಸಖತ್ತಾಗಿ ಮಾತಾಡಿದ್ರು ಅಂತಂದ್ರೆ, ಸಖತ್ತಾಗಿ ಕ್ಲಾಸ್ ಮಾಡಿದ್ರು. ನಿಜವಾಗ್ಲೂ ಕೂಡ ತುಂಬಾ ಜನಕ್ಕೆ ಬೇಸರ ಇತ್ತು, ಇದೇನು ಅಶ್ವಿನಿ ಗೌಡ ಅವ್ರನ್ನ ಓಲೈಕೆ ಮಾಡ್ಕೆ ಮಾತಾಡ್ತಿದಾರ ಅಂತ ಎಲ್ಲರೂ ಅನ್ಕೋತಿದ್ರು ನಿಜವಾಗ್ಲೂ ಕೂಡ. ಆಗ ಅವ್ರು ಒಂದು ಮಾತು ಹೇಳಿದ್ರು, ಇಲ್ಲಿ ಒಳಗಡೆ ನಡೆಯೋದೇ ಒಂದೇ, ಹೊರಗಡೆ ನಡೀತಾ ಇರೋದೇ ಬೇರೆ, ಆದ್ರೆ ನಾವು ತೋರ್ಸೋದು ಕೆಲವು, ತೋರಿಸ್ತಾ ಇರೋದು ಹಲವಿರ್ತವೆ, ಅವನ್ನೆಲ್ಲ ತೋರಿಸ್ಬಿಟ್ರೆ ನಿಮ್ಮ ಬಣ್ಣ ಬಯಲಾಗುತ್ತೆ. ಜನ ಏನ್ ಅನ್ಕೋತಾರೆ ಅಂದ್ರೆ ಬಿಗ್ ಬಾಸ್ ಅವರೇ ಇವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಏನೋ ಅನ್ಕೋತಾರೆ. ಖಂಡಿತ ಇಲ್ಲ, ನಾವು ಕೂಡ ಖಂಡಿತವಾಗಿ ಅನಲೈಸ್ ಮಾಡಿ ಮಾತಾಡ್ತೀವಿ ಅಂತ ಹೇಳಿದ್ರು. ಸತ್ಯ. ನಿಜವಾಗ್ಲೂ ಕೂಡ ಅಶ್ವಿನಿ ಗೌಡ ಅವ್ರಿಗೆ ಒಂದು ಈ ಶನಿವಾರ ನಡೆದಂತ ಮೂರು ವಿಚಾರಗಳು ಅಂತಂದ್ರೆ, ಒಂದು ಅಶ್ವಿನಿ ಗೌಡ ಅವ್ರ ಕ್ಲಾಸ್ ತಗೊಂಡಿದ್ದು, ಮತ್ತೆ ಅತಿ ತುಂಬಾ ನಿರೀಕ್ಷೆಯಲ್ಲಿದ್ದಂತ ಹುಸಿಯಾಗಿದ್ದಂತ ಒಂದು ಕನಸು ಯಾವುದು ಅಂತಂದ್ರೆ ಮ್, ಗಿಲ್ಲಿನ ಕಳಪೆ ಅಂತ ಮಾಡಿದ್ದು. ಕರ್ನಾಟಕದಾದ್ಯಂತ ಒಂದು ದಿನದಲ್ಲಿ ಫುಲ್ ಜನ ಎಲ್ಲ ಫುಲ್ ರೊಚ್ಚಿಗೆದ್ಬಿಟ್ಟಿದ್ರು, ಇಷ್ಟು ಬೇಸರ ಆಗ್ಬಿಟ್ಟಿತ್ತು ಬಿಗ್ ಬಾಸ್ ಮೇಲೆ. ಅದಕ್ಕೆ ಕ್ಲಾರಿಟಿ ಸಿಕ್ತು. ನಿಜವಾಗ್ಲೂ ಕೂಡ ಚಂದ್ರಪ್ರಭ ಉತ್ತಮ ಆಟಗಾರ ಅನ್ನೋದು ಒಂದು ಕೊಟ್ಟು ಗಿಲ್ಲಿನ ಕಳಪೆ ಮಾಡಿದ್ದು, ಅದಕ್ಕೆ ಕ್ಲಾರಿಟಿ ಸಿಕ್ತು. ಚಂದ್ರಪ್ರಭನ ಒಂದು ವೀಕ್ನೆಸ್, ಚಂದ್ರಪ್ರಭನ ತಪ್ಪನ್ನ ಸುದೀಪ್ ಅವರು ಹೇಳಿದ್ರು. ಜೊತೆಗೆ ಇನ್ನೊಂದೇನಂತಂದ್ರೆ, ಕಳಪೆ ಆಗೋದಿಕ್ಕೆ ಯಾರು, ನಮ್ಮ gillinata ಕಳಪೆ ಆಗೋದಕ್ಕೆ ಮೂಲ ಕಾರಣ ಯಾರು ಅಂತಂದ್ರೆ ಕಾಕ್ರೋಚ್ ಸುಧಿ. ನಿಜವಾದ ಸತ್ಯ ಹೊರಗಡೆಗೆ ಬಂತು. ಇವರು ಅಲ್ಲಿ ಮುಂದೆಗಡೆ ಏನೋ ಆಡ್ಬೋದು, ಆದ್ರೆ ನಿಜವಾದ ವಿಡಿಯೋಗಳು, ನಿಜವಾದ ಕಂಟೆಂಟ್ಗಳು ಬಿಗ್ ಬಾಸ್ ಅವ್ರ ಹತ್ರ ಇರುತ್ತೆ. ಆಗ ಸುದೀಪ್ ಅವರು ಕೇಳಿದಾಗ ನಿಜವಾದ ಕಳಪೆ ಆಗ್ಬೇಕಾಗಿದ್ದು ನಿನ್ನೆ, ಅಂದ್ರೆ ಶುಕ್ರವಾರ ಕಳಪೆ ಆಗ್ಬೇಕಾಗಿದ್ದು gillinata ಅಲ್ಲ, gillinata ಅಲ್ಲ, ಕಳಪೆ ಆಗ್ಬೇಕಾಗಿದ್ದಂಥದ್ದು ಕಾಕ್ರೋಚ್ ಸುಧಿ, ಆತನೇ ಒಪ್ಕೊಂಡಂಥದ್ದು. ಇವು ಮೂರು ವಿಚಾರಗಳು. ಇನ್ನು ಹಲವಾರು ವಿಚಾರಗಳಿತ್ತು, ಅದು ಭಾನುವಾರ ನೈಟು ನಾವು ಮಾತಾಡೋಣ ಅಂತ ಹೇಳಿದ್ರು. ಅದರಲ್ಲಿ ಅತಿ ಮುಖ್ಯವಾಗಿ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದ್ದಂಥ ವಿಚಾರ ಯಾವುದು ಅಂತಂದ್ರೆ ಅಶ್ವಿನಿ ಗೌಡ ಅವ್ರದ್ದು. ಅಶ್ವಿನಿ ಗೌಡ ಅವ್ರದ್ದು, ಅಶ್ವಿನಿ ಗೌಡ ಮತ್ತೆ ರಕ್ಷಿತಾ ಮತ್ತೆ ಗಿಲ್ಲಿ, ಇವ್ರು ಮೂರು ಜನದಲ್ಲಿ ನಡೀತಿದ್ದಂಥ ಒಂದು ತಿಕ್ಕಾಟ ನೋಡುಗರಿಗೆ ತುಂಬಾ ಆ, ನೋವನ್ನ ತರ್ತಾ ಇತ್ತು. ಅಂತಂದ್ರೆ ಅದರಲ್ಲಿ ತುಂಬಾ ಅಂತಂದ್ರೆ ಒಂದು ತಿಂಗಳಿಂದ ಜನ ಕಾಯ್ತಾ ಇದ್ದದ್ದೊಂದು ಇದಕ್ಕೆ ಅಶ್ವಿನಿ ಗೌಡ ಅವರು ಮಾತಾಡಿದ ತಕ್ಷಣನೇ ಅವ್ರಿಗೊಂದು ಟೈಟ್ಲ್ ಕೊಟ್ಬಿಟ್ರು. ಏನಂತಂದ್ರೆ, ಮೌನ ಅಂದ್ರೆ ಏನು ಅಂತ ಅಶ್ವಿನಿ ಅವ್ರು ಕೇಳಿದ್ರೆ, ಮೌನ ಏ- ಯಾಕೆ ಅಶ್ವಿನಿ ಅವ್ರು ಹೇಗಿತ್ತು ಆಟ ಈ ಈ ವಾರದಲ್ಲಿ ಅಂತಂದ್ರೆ, ನಾನೇಕೋ ಸುಮ್ಮನೆ ಮೌನವಾಗ್ಬಿಟ್ಟಿದ್ದೆ ಸರ್ ಅಂತ ಹೇಳಿದ್ರು. ನೀವು ಮೌನವಾಗಿದ್ರ? ಹಾ, ಅವ್ರೇನಂತಂದ್ರು, ನಾನು ಮೌನವಾಗಿದ್ದೆ ಸರ್ ಈ ವಾರ ಅಂತ ಅಶ್ವಿನಿ ಹೇಳಿದ್ದಕ್ಕೆ ಒಂದ್ ಟೈಟ್ಲ್ನೇ ಕೊಟ್ಬಿಟ್ಟು ಮೌನ ಅಶ್ವಿನಿ ಗೌಡ ಅಂತ ಹೇಳಿ, ಅಬ್ಬಬ್ಬ ಅಶ್ವಿನಿ ಮೌನ ಗೌಡ ಅಂತ ಹೇಳಿ ಕರಿತಿದ್ರು. ಇನ್ ಮುಂದೆ ಹೆಸರನ್ನ ಅಶ್ವಿನಿ ಮೌನ ಗೌಡ ಅಂತ ಇಟ್ಕೋಬೇಕು ಅಂತ ಹೇಳ್ತಾ ಇದ್ರು. ನಿಜವಾಗ್ಲೂ ಕೂಡ ಎಲ್ರು ನಗ್ತಾ ಇದ್ರು ಅಲ್ಲಿ ಒಳಗಡೆ ಇದ್ದವ್ರು ಎಲ್ಲರೂ ಕೂಡ. ಯಾಕೆ ಅಂತಂದ್ರೆ ಅಶ್ವಿನಿ ಅವ್ರ ಮಧ್ಯೆ ಮತ್ತೆ ಈ ಯಾರೋ ರಕ್ಷಿತಾ ಮಧ್ಯೆ ನಡೆದ ಒಂದು ಘಟನೆ ಏನಿದೆ ಅದೆಲ್ಲ ಸತ್ಯವನ್ನ ಬಿಗ್ ಬಾಸ್ ಮನೆಯೊಳಗಡೆ ಎಲ್ಲ ಕಂಟೆಂಟ್ ಕೂಡ ಒಪ್ಕೊಬಿಟ್ರು.
ಏನಂತಂದ್ರೆ ಅಲ್ಲಿ ಅತಿ ಮುಖ್ಯವಾಗಿದ್ದು ಏನಂತಂದ್ರೆ ಹ್ಮ್ ಇದು ಅಶ್ವಿನಿ ಗೌಡನ ಚಪ್ಪಲಿ ತೋರಿಸಿ ನೀ ಕಲಾವಿದರಿಗೆಲ್ಲ ತೋರಿಸಿದ್ರು ಅಂತ ಒಂದು ದೊಡ್ಡ ಸುದ್ದಿ ಆಗ್ಬಿಟ್ಟಿತ್ತು. ಅದಕ್ಕೆ ಸುದೀಪ್ ಅವರು ಹೇಳ್ಬೇಕು, ಯಾಕಂದ್ರೆ ಕಾರ್ಯಕ್ರಮದ ಹೋಸ್ಟ್ ಮಾಡ್ತಿರೋ ಅವರು ಸೀನಿಯರ್ ಆಕ್ಟ್ರು, ದೊಡ್ಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರುವಂಥವ್ರು. ಅವರು ಅದಕ್ಕೆ ಕ್ಲಾರಿಟಿ ಕೊಟ್ಟಿಲ್ಲ ಅಂದ್ರೆ ಇಂಡಸ್ಟ್ರಿ ಅವರೆಲ್ಲರೂ ಕೂಡ ತಿರುಗಿ ಬೀಳುವಂಥ ಸಂದರ್ಭ. ಯಾಕೆಂದ್ರೆ ಅದು ಕ್ಲಾರಿಟಿ ಬಿಗ್ ಬಾಸ್ ಅವ್ರಿಗೆ ಗೊತ್ತಿರುತ್ತೆ, ಅಶ್ವಿ ಮತ್ತೆ ಸುದೀಪ್ ಅವ್ರಿಗೆ ಗೊತ್ತಿರುತ್ತೆ. ಅಲ್ಲಿ ತೋರ್ಸೋದೇ ಬೇರೆ, ನಾವು ನಮ್ಗೆ ಗೊತ್ತಿರಲ್ಲ ಯಾವುದು ಕೂಡ. ಆ ಹುಡುಗಿ ಏನಂತಂದ್ರೆ, ನೀವು ಓಟ್ ಹಾಕದೇ ಇದ್ರು ಪರವಾಗಿಲ್ಲ ನನಗೆ, ನಿಮ್ಮ ಓಟ್ನ ನನಗೆ ನೀವೇನಾರು ನನಗೆ ಉಳಿಸೋದಕ್ಕೆ, ನೀವು ನನ್ನ ಬಚಾವ್ ಮಾಡೋದಕ್ಕೆ ನೀವೇನಾದ್ರು ಓಟ್ ಹಾಕ್ತು ಅಂತಂದ್ರೆ, ಹೋದ ವಾರ ನಡೆದಿರಲ್ಲಿ ರಕ್ಷಿತಾ ಹೇಳಿದ್ದು, ನಾನು ನಿಮ್ಮ ಓಟ್ ಹಾಕಿದ್ರೆ ಅದನ್ನ ನನ್ನ ಕಾಲ್ ಕೆಳಗಡೆ ಹಾಕಿ ಉಜ್ಜಿ ಬಿಡ್ತೀನಿ, ತುಳ್ ಹೊಸ್ಕಿ ಬಿಸಾಕ್ಬಿಡ್ತೀನಿ ಅಂತ ಹೇಳಿದ್ದು ಆ ಹುಡುಗಿ. ಆದ್ರೆ ಅಶ್ವಿನಿ ಅವ್ರು ಹೇಳಿದ್ರು, ನಿಮ್ಮ ಓಟು ನನ್ನ ಕಾ ಕಾಲಿನ ಚಪ್ಲಿಗೆ ಸಮಾನ ಅನ್ನೋ ರೀತಿ ಹೇಳಿದ್ರು ಅಂತೇಳಿ ಬಿಂಬಿತ ಆಗ್ಬಿಟ್ಟಿತ್ತು. ಅದು ತುಂಬಾ ವೈರಲ್ ಆಗ್ಬಿಟ್ಟಿತ್ತು ಸುದ್ದಿ. ಅದಕ್ಕೆ ಸುದೀಪ್ ಅವರು ಅವ್ರನ್ನೇ ಕೇಳಿದ್ದಕ್ಕೆ ಅವ್ರು ಹೇಳಿದ್ರು, ನಾನು ಖಂಡಿತವಾಗಿಯೂ ಕೂಡ ಹಂಗೆ ಹೇಳಿದ್ದು, ನಾನು ಮಾತಾಡಿಲ್ಲ ಅಂತಂದ್ರೆ ಇನ್ನೂ ಒಂದೇನೋ ಹೇಳಿ ನಾನು ಆ ಥರ ಮಾಡಿ ಮಾತಾಡಿಲ್ಲ, ನಾನು ಆ ಥರ ಮಾತಾಡಿಲ್ಲ ಅಂತ ಇವ್ರನ್ನ ಕೇಳಿದ್ರು. ಯಾರನ್ನ, ಯಾರು ಧನುಷ್ ಅವ್ರನ್ನ. ಧನುಷ್ ಅವರು ಕ ಕ ಸರಿಯಾಗಿ ಹೇಳಿದ್ರು, ಇಲ್ಲ ಅಶ್ವಿನಿ ಅವ್ರದ್ದೇ ತಪ್ಪಾಯ್ತು ಅಂತ ಹೇಳಿದ್ರು. ಜೊತೆ ಗಿಲ್ಲಿ ಅವ್ರನ್ನೂ ಕೇಳಿದ್ರು, ಗಿಲ್ಲಿ ಅವರೇ ಇದಕ್ಕೆ ಏನು ಹೇಳ್ತೀರಾ ನೀವು ಒಂದಕ್ಕೆ? ಹೌದು ಸರ್, ಆ ಹುಡುಗಿ ಹೇಳಿದ್ದು ಈ ಥರ, ಆದ್ರೆ ಅವ್ರು ಆ ಥರ ತಿಳ್ಕೊಂಡಿದ್ದಾರೆ ಅಂತ ಹೇಳಿದ್ರು. ಸುದೀಪ್ ಅವರು ಕೂಡ ಅದೇ ರೀತಿ ಹೇಳಿದ್ದು. ಅದಕ್ಕೆ ಅಶ್ವಿನಿ ಅವರಿಗೆ ಅವರು ಅರ್ಥ ಮಾಡಿಸಿ ಹೇಳಿದ್ರು. ಏನಂತಂದ್ರೆ, ಅಶ್ವಿನಿ ಅವರೇ ಅವ್ರು ಹೇಳಿದ್ದು ಇದು, ನೀವ್ ಹೇಳ್ತಿರೋದು ಇದು ಅಂದ್ರೆ, ಇಲ್ಲ ಇಲ್ಲ ಸರ್, ಅವ್ರು ಯಾವಾಗ್ಲೂ ಕೂಡ ಹಿಂಗ್ ಕೈ ಎತ್ತಿಡ್ಕೊಂಡು ಯಾರು ಕೂಡ ಮಾತಾಡುವಾಗ ಕೈ ಹಿಂಗೆ ಎತ್ತಿಡ್ಕೊಳ್ಳೋದಿಲ್ಲ. ಅದೇನು ಸುದೀಪ್ ಸರ್ ಅವ್ರಿಗೆ ಹಿಂಗೆ ಅಟೆನ್ಷನ್ ತೋರ್ಸೋದ ಅಥವಾ ನಾನು ಮಾತಾಡ್ತಾ ಇದ್ದೀನಿ ಅಂತ ಯಾರು ತೋರ್ಸಲ್ಲ. ಅದು ಅಶ್ವಿನಿ ಅವರ ಒಂದು ಈ ತರ ಒಂದು ಸ್ಟ್ರಾಟಜಿ, ಈ ತರ ಮಾತಾಡುವಾಗ ಹಿಂಗೆ ಇಟ್ಕೊಳ್ಳೋದು ಕೈಗೆ ಸುದೀಪ್ ಸರ್ಗೆ, ಅದು ನಿಲ್ಸಿ, ನಿಮ್ಮ ಮಾತು ನಿಲ್ಸಿ ನಾನು ಮಾತಾಡ್ತೀನಿ ಅಂತನೋ, ಅಥವಾ ಇದು ನಾನು ಬದ್ದಾಗಿದ್ದೀನಿ ಅಥವಾ ನಾನು ನಿಮ್ಮ ಮಾತಿಗೆ ಒಂದು ಇದಾಗಿದ್ದೀನಿ ಅಂತನೋ ಏನೋ ಅದಂತೂ ಗೊತ್ತಿಲ್ಲ. ಅದು ಸ್ವಲ್ಪ ಓವರ್ ಅನ್ನಿಸ್ತು. ಮೇಡಮ್ ನೀವು ಈ ಥರ ಮಾತಾಡೋದು ಸರಿ ಇಲ್ಲ ಅನ್ಸುತ್ತೆ, ಈ ಥರ ಮಾತಾಡ್ಬಿಡಿ, ನಾರ್ಮಲಾಗಿ ಎಲ್ಲರೂ ಹೆಂಗೆ ಮಾತಾಡ್ತಾರೆ ಹಂಗೆ ಮಾತಾಡಿ. ಅಲ್ಲಿ ಹಂಗೆ ಮಾತಾಡ್ತಿರ್ಬೇಕಾದ್ರೆ ಸುದೀಪ್ ಸರ್ ಹೇಳಿದ್ರು, ನೀವು ಹೇಳಿದ್ದೀರಾ ಕೆ ಇದು ಯಾರು ರಕ್ಷಿತಾ ಕಲಾವಿದರಿಗೆ ಚಪ್ಪಲಿ ತೋರಿಸಿದ್ರು ಅಂತ ಹೇಳಿದ್ದೀರಾ ಅಂತ ಹೇಳಿದ್ರು. ಹೌದು ಸರ್ ಹಂಗೆ ಅಂತ ನಾ ಖಂಡಿತವಾಗಿ ಅಂತ, ಹೌದು ಸರ್ ನಾನು ಹಂಗೆ ನಾನು ಹಂಗೆ ಮಾತಾಡಿರೋದು, ಹಂಗೆ ಮಾತಾಡಿಲ್ಲ ಅಂತಂದ್ರೆ ನಾನು ಬೇಕಾದ್ರೆ ಬಿಗ್ ಬಾಸ್ನ ಬಿಟ್ಬಿಟ್ಟು ಹೊಂಟೋಗ್ತೀನಿ ಅಂತ ಹೇಳಿದ್ರು. ವಿಡಿಯೋ ತೋರಿಸಿದ್ರು, ವಿಡಿಯೋದಲ್ಲಿ ಕ್ಲಾರಿಟಿ. ಆಗ ಸುದೀಪ್ ಅವ್ರು ಹೇಳಿದ್ರು, ನೀವೇನೇನು ಮಾತಾಡ್ತೀರಿ ಅದನ್ನ ಕಿವಿ ಕೊಟ್ಟು ಕೇಳಿಸ್ಕೊಳ್ಳೋಕೆ ಒಂದು ಟೀಮು ರಾತ್ರಿ ಹಗಲು ಕಾಯ್ತಾ ಇರುತ್ತೆ ಖಂಡಿತ. ಯಾಕೆಂದ್ರೆ ಏನೇ ಅವಘಡ ಆದ್ರೂ ಕೂಡ ಅದಕ್ಕೆ ರೆಸ್ಪಾನ್ಸ್ ಬಿಗ್ ಬಾಸು ಮತ್ತೆ ಸುದೀಪ್ ಅವರೇ ಕಾರಣ ಆಗ್ತಾರೆ. ಅದಕ್ಕೋಸ್ಕರ ಆ ಟೀಮು ಕೂಡ ಒಳ್ಳೆ ಕೆಲಸ ಮಾಡ್ತಾ ಇರುತ್ತೆ. ಆಗ ಅವ್ರು ಹೇಳಿದ್ರು, ಅಲ್ಲಿ ಕ್ಲಾರಿಟಿ ಬಂತು. ಧನುಷ್ ಅವ್ರು ಹೇಳಿದ್ರು, ಗಿಲ್ಲಿ ಅವ್ರು ಹೇಳಿದ್ರು, ಮನೆ ಮನೇಲಿರೋ ಎಲ್ಲರೂ ಕೂಡ ಹೇಳಿದ್ರು, ಕೆ ಸುದಿ ಅವರು ಕೂಡ ಹೇಳಿದ್ರು, ಅಶ್ವಿನಿ ಅವ್ರದ್ದೇ ಜಾಸ್ತಿ ಆಯ್ತು, ಅಶ್ವಿನಿ ಅವ್ರು ರಿವರ್ಸ್ ಮಾಡಿದ್ರು ಅಂತ. ಆಗ ಸುದೀಪ್ ಅವರು ವಿಡಿಯೋ ರೀಕ್ಯಾಪ್ ಮಾಡಿ ತೋರಿಸಿದಾಗ ಗೊತ್ತಾಯ್ತು, ಆ ಹುಡುಗಿ ಹೇಳಿದ್ದೇನು ಅಂತಂದ್ರೆ, ನೀವು ಕೊಡೋ ನಿನ್ ಓಟ್ ನನಗೆ ಬೇಕಾಗಿಲ್ಲ, ಆ ಓಟ್ ನೀವು ನನಗೆ ಹಾಕಿದ್ರು ಕೂಡ ಅದನ್ನ ನಾನು ಕಾಲಲ್ಲಿ ಒಸ್ಕಿ ಬಿಸಾಕ್ಬಿಡ್ತೀನಿ ಅಂತೇಳಿ ಕಾಲ್ ತೋರ್ಸದಂತೂ ಸತ್ಯ. ಆದ್ರೆ ಅವಳು ಕಲಾವಿದರಿಗೆ ಅಂತ ತೋರಿಸ್ಲಿಲ್ಲ, ಅಂತ ಹೇಳಿದ್ರು. ಅಂದ್ರೆ ಹಿಂದಿನ ವಾರದಲ್ಲಿ ನೀವೇನೋ ಸಿನಿಮಾ ಮಾಡ್ಕೊ ಬಂದ್ಬಿಟ್ಟು, ಏನೋ ಧಾರಾವಾಹಿ ಮಾಡ್ಕೊ ಬಂದ್ಬಿಟ್ಟು ನೀವಿಲ್ಲಿ ಬಂದು ನಾಟಕ ಮಾಡಬೇಡಿ, ಡ್ರಾಮಾ ಮಾಡಬೇಡಿ ಅಂತ ನನ್ನ ಹುಡುಗಿ ಹೇಳುತ್ತು. ಅಂತ ಅಂದ್ರೆ ಅದನ್ನ ಅಶ್ವಿನಿ ಗೌಡ ಅವ್ರು ಏನಂತಂದ್ರು, ನೀವು ಕಲಾವಿದರೆಲ್ಲ, ಸಿನಿಮಾದವರೆಲ್ಲ ಕಲಾವಿದರೆಲ್ಲ ನನ್ನ ಚಪ್ಪಲಿಗೆ ಸಮ ಅಥವಾ ಕಾಲ್ ತೋರಿಸ್ಬಿಟ್ಲು ಅನ್ನೋ ಒಂದು ವಿಷಯವನ್ನ ವೈಲೇಟ್ ಮಾಡ್ಬಿಟ್ಟಿದ್ರು. ಇದು ಎಲ್ಲರೂ ಕೂಡ ಗೊತ್ತಿರಲಿಲ್ಲ, ಕರೆಕ್ಟಾಗಿ ಅರ್ಥ ಆಗ್ತಿರ್ಲಿಲ್ಲ ಸ್ಪೀಡಾಗಿ ಜೋರಾಗಿ ಮಾತಾಡ್ತಿರೋದ್ರಿಂದ. ಆಗ ಅದನ್ನ ಸುದೀಪ್ ಅವರು ಕ್ಲಾರಿಟಿ ಮಾಡಿ ತೋರಿಸಿದ್ರು. ಆಕೆ ಹೇಳಿದ್ದು, ನಾನು ನೀವು ಕೊಟ್ಟರು ಕೂಡ ನಿಮ್ಮ ಓಟ್ ನಮ್ಗೆ ಅವಶ್ಯಕತೆ ಇಲ್ಲ, ನೀವು ಅಕಸ್ಮಾತ್ ನನ್ನ ಮೇಲೆ ಸಿಂಪತಿ ತೋರಿಸಿ ಓಟ್ ಹಾಕಿದ್ರು ನನ್ನ ಉಳ್ಸೋಕ್ಕೋಸ್ಕರ ನಾನು ಅದು ಕಾಲಲ್ಲಿ ಒಸ್ಕಿ ಬಿಸಾಕ್ತೀನಿ ಅನ್ನೋದು. ಆದರೆ ಮೇಡಮ್, ನೀವು ಈ ಥರ ಹೇಳಿದ್ದು ಅತಿ ದೊಡ್ಡ ತಪ್ಪು, ನೀವು ಮಾಡಿದ್ದೆ ತಪ್ಪು. ಯಾಕೆಂದ್ರೆ ನಾನು ಒಬ್ಬ ಕಲಾವಿದನೇ, ನಾನು ಒಬ್ಬ ಕಲಾವಿದ, ನೀವು ಈ ತರ ಮಾತಾಡಿದ್ದು ತಪ್ಪು ಅಂತ ಹೇಳಿದಾಗ ಅವ್ರು ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಎಮ್ಮ ಅಶ್ವಿನಿ ಅವರು ಏನ್ ಹೇಳಿದ್ರು ಕೂಡ ಹಿಂಗೆ ಅವ್ರು ಒಪ್ಕೊಳ್ಳೋಕೆ ರೆಡಿ ಆಗ್ತಾ ಇಲ್ಲ. ಇಡೀ ಕರ್ನಾಟಕ ಜನ ಬ್ಲೇಮ್ ಮಾಡ್ತಿದ್ದಾರೆ, ನಿಮ್ಗೆ ಗೊತ್ತಾಗ್ತಿಲ್ಲ ಮೇಡಮ್ ಎಷ್ಟು ಇದಾಗ್ತಿದೆ ಅಂತ ಹೇಳಿ, ನೀವು ಯಾಕೆ ಹಂಗೆ ವರ್ತಿಸ್ತಾ ಇದ್ದೀರಾ ಅಂತ ಗೊತ್ತಿಲ್ಲ. ಹಂಗಿರುವಾಗ ಸುದೀಪ್ ಅವರು ಕೂಡ ಹೇಳ್ತಾ ಇದ್ದಾರೆ ನೀವು ಮಾತಾಡಿದ ತಪ್ಪು ಅಂತ. ಲಾಸ್ಟ್ಗೆ ವಿಡಿಯೋ ಕ್ಲಿಯಾರಿಟಿ ಕೇಳಿ ತೋರಿಸಿದಾಗ ಯಪ್ಪ, ಕಿಚ್ಚ ಸುದೀಪ್ನ ಯಾಕೆ ಹನ್ನೆರಡು ಸೀಸನ್ ಇಂದ ಜನ ಇಷ್ಟಪಡ್ತಿದ್ದಾರೆ ಅಂದ್ರೆ ಆ ಮಾತಾಡೋ ಒಂದೊಂದು ಪಂಚು, ಕಿಚ್ಚನ ಪಂಚಾಯಿತಿ ಅಂತ ಯಾಕೆ ಜನ ಇಷ್ಟೊಂದು ರೊಚ್ಚಿಗೆದ್ದು ನೋಡ್ತಾರೆ ಅಂದ್ರೆ, ನನಗೆ ರಾತ್ರಿ ರಿಯಲೈಸ್ ಆಯ್ತು. ನಾನು ಹನ್ನೊಂದು ಸೀಸನ್ ಕೂಡ ನೋಡಿರ್ಲಿಲ್ಲ, ಹನ್ನೆರಡನೇ ಸೀಸನ್ನೇ ನಾನು ನೋಡ್ತಾ ಇರೋದು ಈಗ ಬಿಗ್ ಬಾಸ್ನ. ಎಷ್ಟು ಪಾಯಿಂಟ್ ಮಾಡಿ ಒಬ್ಬರಿಂದ ಒಬ್ರು ಕನೆಕ್ಟ್ ಮಾಡಿ ಹೆಂಗ ಮಾತಾಡ್ತಾರೆ ಅಂದ್ರೆ ನೆಕ್ಸ್ಟ್ ಇವ್ರು ಗ್ರಾಚಾರ ಬಿಡಿಸ್ತಾರೆ ಅಂತ ತಿಳ್ಕೊಬೇಕಷ್ಟೇ. ನೆಕ್ಸ್ಟ್ ಹೇಳ್ತಿದ್ದಂಗೆ ಇದು ಸರಿನಾ ಇಲ್ವಾ ಚಂದ್ರಪ್ರಭಾ ಅಂತ ಹೇಳ್ತಿದ್ರು, ಚಂದ್ರಪ್ರಭಾ ನೆಕ್ಸ್ಟ್ ಗ್ರಾಚಾರ ಇದೆ ಅಂತ ನಾವು ಅನ್ಕೋಬೇಕು, ಬರ್ತಿತ್ತು ಗ್ರಾಚಾರ. ಆಗ ಹೇಳಿ ನೋಡು. ಆಮೇಲೆ ಜಸ್ಟ್ ಅಶ್ವಿ ಇವ್ರಿಗೆ ಹ್ಮ್ ಯಾರಿಗೆ ಜಾನ್ವಿ ಅವ್ರಿಗೆ ಹೇಳಿದ್ರು, ಜಾನ್ವಿಗೂ ಮತ್ತೆ ನಿಮ್ಗೂ ಎಷ್ಟು ವರ್ಷ, ಅದಕ್ಕೂ ಡಿಫ್ರೆನ್ಸು ಹದಿನೈದು ವರ್ಷ ಈ ಹುಡುಗಿ ಚಿಕ್ಕ ಹುಡುಗಿ ಇರೋದು, ಈ ಹುಡುಗಿನ ನೀವು ಈ ತರ ಬ್ಲೇಮ್ ಮಾಡೋದು ಎಷ್ಟು. ಸುದೀಪ್ ಅವರು ಒಂದು ಪಕ್ಕ ಹೇಳಿದ್ರು ಏನಂತಂದ್ರೆ, ಜಾನ್ವಿ ಅವರು ಮತ್ತೆ ಅಶ್ವಿನಿ ಅವರು ಈ ಹುಡುಗಿನ ಟಾರ್ಗೆಟ್ ಮಾಡ್ತಿರೋ ಜಾಸ್ತಿಯಾಗಿ. ಅದಕ್ಕೆ ಅವ್ರು ಸು ಸುದೀಪ್ ಅವ್ರು ಸಖತ್ತಾಗಿ ಹೇಳಿದ್ರು ಏನಂತಂದ್ರೆ, ನಿಮ್ಗೂ ನಿಮ್ಮಿಬ್ಬರಿಗೂ ಈ ಹುಡುಗಿಗೂ ಹದಿನೈದು ವರ್ಷ ಡಿಫ್ರೆನ್ಸ್ ಇದೆ, ಈ ಹುಡುಗಿನ ನೀವು ಈ ತರ ಟಾರ್ಗೆಟ್ ಮಾಡೋದು, ಇಂಥ ಚಿಕ್ಕ ಹುಡುಗಿನ ಈ ತರ ಮಾಡೋದು, ಈ ತರದಲ್ಲಿ ಸಾಕಷ್ಟು ಅವ್ರಿಗೆ ಕ್ಲಾಸ್ ತಗೊಂಡ್ರು. ಅಷ್ಟೇ ಅಲ್ಲದೆ ಆ ರಕ್ಷಿತಾವು ಕೂಡ ಅವ್ರೇನು ಸುಮ್ಮನೆ ಬಿಡ್ಲಿಲ್ಲ, ನೀನು ಅವ್ರಿಗಿಂತ ಹದಿನೈದು ವರ್ಷ ಚಿಕ್ಕವಳಾದವಳು, ದೊಡ್ಡವ್ರಿಗೆ ನೀನು ಗೌರವ ಕೊಡಬೇಕು, ಕಾಲ್ ತೋರಿಸಿದ್ದು ಅದು ದೊಡ್ಡ ತಪ್ಪು ಅಂತ ಹೇಳಿದ್ರು. ಅದು ಕೂಡ ಒಳ್ಳೇದೇ, ಯಾಕೆಂದ್ರೆ ಅವ್ರು ಎಷ್ಟೇ ಇದು ಮಾಡಿದ್ರು ಕೂಡ, ಅವ್ರದ್ದು ಏನೇ ನಡವಳಿಕೆ ಇದ್ರು ಕೂಡ, ಆದ್ರೆ ಅವ್ರಿಗೆ ಗೌರವ ಕೊಡಬೇಕಾದಂಥದ್ದು ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ ಅಂತ ಹೇಳಿದ್ರು. ಖಂಡಿತವಾಗಿಯೂ ಅದೊಂದಂತೂ ಖಂಡಿತವಾಗಿದಾಯ್ತು. ಜೊತೆಗೆ ಇದಾದ್ಮೇಲೆ ನೆಕ್ಸ್ಟ್ ಬಂದಿದ್ದು ಅಂತಂದ್ರೆ, ಆ ಮಾಳು ನಿಪ್ನಾಳ್ನ ಯಾಕೆ ಒಂದು ಕ್ಯಾಪ್ಟನ್ ಮಾಡಿದ್ರು ಅನ್ನೋ ಒಂದು ರೇಂಜ್ಗೆ ಮಾತಾಡಿದ್ರು. ಬಟ್ ಏನಾದ್ರೆ ಅವ್ರು ಓಟ್ ಹಾಕಿದ್ರು, ಅವ್ರು ಚೆನ್ನಾಗಿ ಮಾತಾಡಿದ್ರು, ಹೊರಗಡೆ ಅವ್ರು ಮಾತಾಡಿರೋ ವಿಡಿಯೋನ ಕ್ಲಿಪ್ ಮಾಡಿದ್ರು, ನಾನು ಚೆನ್ನಾಗಿ ಮಾತಾಡ್ತೀನಿ, ಅದು ನಾನು ಕಾಂಪೀಟ್ ಮಾಡ್ತೀನಿ, ಒಳಗಡೆ ಇರೋ ನಾನು ಬಿಡ್ತಾ ಇಲ್ಲ ಅಂತ ಅದೊಂದು ವಿಡಿಯೋ ಇತ್ತು. ಅದು ಅದಕ್ಕಿಂತ ಮುಂಚಿತವಾಗಿ ಚಂದ್ರಪ್ರಭನ ಕನೆಕ್ಟ್ ಮಾಡಿದ್ರು. ಚಂದ್ರಪ್ರಭನ ಉತ್ತಮ ಆಟಗಾರ ಅಂತೇಳಿ ಡಿಸೈಡ್ ಮಾಡಿ ಕಳಪೆ ಅಂತೇಳಿ ಗಿಲ್ಲಿನ್ ಮಾಡಿದ್ರು. ಆಗ ಅದಕ್ಕೆ ಒಂದು ಕ್ಲಾರಿಟಿ ನಿಜವಾಗ್ಲೂ ಸುದೀಪಿಂದ ಬಂತು. ಅದಕ್ಕೆ ಚಂದ್ರಪ್ರಭಾ ಸಾರಿ ಕೇಳಿದ್ರು ಅವ್ರು ಮಾಡಿದ ತಪ್ಪಿಗೆ. ನಿಜವಾಗ್ಲೂ ತಪ್ಪು ಕೂಡ ಏನಂತಂದ್ರೆ, ಅತಿಯಾಗಿ ಪ್ರೀತಿನೂ ತೋರಿಸ್ಬಾರ್ದು, ಅತಿಯಾಗಿ ಮಾತು ಆಡಬಾರ್ದು, ಅತಿಯಾದ್ರೆ ಎಲ್ಲವೂ ಕೂಡ ಅಮೃತ ಅಂತ ಹೇಳ್ತಾರೆ. ಖಂಡಿತವಾಗಿಯೂ ಚಂದ್ರಪ್ರಭಾ ಮಾಡಿದ್ದ ಒಂದು ಮಿಸ್ಟೇಕ್ನ ಜನ ಯಾಕೆ ಬೈತಿದ್ರು ಚಂದ್ರಪ್ರಭನ್ಗೆ ಅಂದ್ರೆ, ರಾತ್ರಿ ಕಿಚ್ಚ ಸುದೀಪ್ ಅವರು ಕ್ಲಾರಿಟಿ ತೋರಿಸಿದ್ರು. ಏನಕ್ಕೆ ಅಂತಂದ್ರೆ, ಆ, ಚಂದ್ರಪ್ರಭಾ ಆ, ಗಿಲ್ಲಿಗೆ ಮ್, ಒಂದು ಟಾ ಯಾವಾಗ್ಲೂ ಕೂಡ ಗಿಲ್ಲಿ ಮತ್ತೆ ಕಾವ್ಯ ಲವ್ ಅವಾಗ ಅವಾಗ ಕಾವು ಕಾವು ಅಂತ ಗಿಲ್ಲಿ ಓಡಾಡೋದಕ್ಕೆ ಮನೇಲಿರೋ ಎಲ್ಲರೂ ಕೂಡ ಅವನಿಗೆ ಟಾರ್ಗೆಟ್ ಮಾಡ್ಬಿಟ್ಟಿದ್ರು. ಆಗ ಚಂದ್ರಪ್ರಭಾ ಹ್ಮ್, ಕಾವ್ಯ ನನ್ನ ತಂಗಿ ಇದ್ದಂಗೆ, ಗಿಲ್ಲಿ ಎಲ್ ಬೇಕಲ್ಲಿ ಬೋರ್ಡ್ ಮೇಲೆಲ್ಲ ಗಿಲ್ಲಿ ಕಾವ್ಯ ಅಂತ ಬರೆಯೋದು ನನಗೆ ತುಂಬಾ ಬೇಜಾರಾಗುತ್ತೆ, ನನ್ನ ತಂಗಿ ಹೆಸರು ಎಲ್ಲೋ ಬೇರೆ ಕಡೆ ಕೆಟ್ಟದಾಗಿ ಬಿಂಬಿತ ಆಗುತ್ತೆ, ಈ ತರ ಮಾಡ್ತಿರೋ ಸರಿ ಇಲ್ಲ. ಜೊತೆಗೆ ಯಾರೋ ಒಬ್ಬ ಸ್ಕೂಟರ್ ತಗೊಂಡ್ಬಿಟ್ಟು ನನ್ನ ತಂಗಿನ ಏನೋ ಚುಡಾಯಿಸ್ತಾ ಮಾತಾಡಿಸ್ತಾ ಈ ತರ ಏನಾರು ಆಗ್ಬಿಟ್ರೆ ನನ್ನ ಗಿಲ್ಲಿಗೆ ನನ್ನ ನನ್ನ ತಂಗಿಗೆ ಅದು ಒಂದ್ ರೀತಿ ಅವಮಾನ, ಕೆಟ್ಟ ಹೆಸರು ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಮಾಡ್ತೀನಿ ಅಂತ ಕಳೆದ ಒಂದೆರಡು ಹಿಂದಿನ ಸೀಸನ್ಲಿ ಇದು ನಡೆದಿತ್ತು. ಸರಿಯಪ್ಪ, ನೀವು ಯಾಕೆ ಇದನ್ನ ಮಾತಾಡಿದ್ರಿ? ಹೌದು, ನೀವು ಮಾತಾಡೋದು ಸರಿ, ಒಬ್ಬ ಅಣ್ಣನಾಗಿ ಒಬ್ಬ ತಂಗಿ ಮ್ಯಾಗೆ ಕೇರ್ ತಗೊಂಡು ಸರಿ, ಹಂಗಾಗಿ ಜೊತೆಗೆ ಕೇರ್ ತಗೊಂಡು ಸರಿ. ಆದ್ರೆ ಆಕೆ ಕಾವ್ಯವರು ಕೂಡ ಹೇಳಿದ್ರು, ನೀವು ಅವ್ರದ್ದು ಏನಾರ ಹೇಳಿ ಅಣ್ಣ, ಆದ್ರೆ ನೀವು ನನ್ನ ಹೆಸರು ತಗೊಂಡು ಮಾತಾಡಬಾರ್ದು ಅಂತ ಕೂಡ ಅವರು ಕೂಡ ಹೇಳಿ ಮಾತಾಡಿದಾಗ, ಇಲ್ಲ ತಂಗಿ ನಾನು ನಿನ್ ಬಗ್ಗೆ ತುಂಬಾ ಕೇರ್ ತಗೋತಾ ಇದೀನಿ, ಏನೋ ಮ್ಯಾನೇಜ್ ಮಾಡ್ಬಿಟ್ಟು ಆ- ಆ ಹುಡುಗಿಗೆ ನೈಸ್ ಮಾಡಿ ಬಿಟ್ಬಿಟ್ಟಿದ್ರು. ಆದ್ರೆ ಸುದೀಪ್ ಅವ್ರಿಗೆ ಸಿಕ್ಕ ಒಂದು ಸತ್ಯ ಜನಗಳಿಗೆ ಯಾರಿಗೂ ಗೊತ್ತಿಲ್ಲ, ಸುದೀಪ್ ಈ ರೀತಿ ಆಲೋಚನೆ ಮಾಡ್ತಾರೆ ಅಂತೇಳಿ. ಅಂದ್ರೆ ಏನಂದ್ರೆ, ಚಂದ್ರಪ್ರಭಾ ಅಣ್ಣನ ಸ್ಥಾನದಲ್ಲಿ ನಿಂತ್ಕೊಂಡು ಗಿಲ್ಲಿನ ಮತ್ತೆ ಕಾವ್ಯನ ಇಬ್ರು ಜೋಡಿನ ಇಡೀ ಕರ್ನಾಟಕ ಒಪ್ಕೋತಾ ಇದೆ. ಅದ್ರಲ್ಲಿ ಚಂದ್ರಪ್ರಭಾ ಒಪ್ಕೊಳಕ್ ರೆಡಿ ಇಲ್ಲ, ಮನೆಯವರೆಲ್ಲರೂ ಒಪ್ಕೊಳಕ್ ರೆಡಿ ಇಲ್ಲ. ಏನಕ್ಕೆ ಅಂದ್ರೆ ಇವ್ರಿಬ್ರು ಟ್ರೆಂಡ್ ಹಾಕ್ಬಿಡ್ತಾರೆ ಅನ್ನೋ ಒಳಗಡೆ ಒಂದು ಎಲ್ಲರಿಗೂ ಒಂದು ಆಕ್ರೋಶ ಇತ್ತು. ಆದ್ರೆ ಚಂದ್ರಪ್ರಭಾ ಒಂದ್ ಸ್ಟೆಪ್ ಮುಂದಕ್ಕೆ ಹೋಗ್ಬಿಟ್ಟು, ನಾನು ಕಾವ್ಯನ ಅಣ್ಣ, ಆ ಕಾವ್ಯನ್ಗೆ ಇಲ್ದೇ ಇರೋ ಆಸೆ ಎಲ್ಲ ತುಂಬಿಸಿ ಕಾವ್ಯನ್ಗೆ ಇಲ್ದೇ ಇರೋ ಟಾರ್ಚರ್ ಕೊಡ್ತಿದ್ದಾನೆ ಗಿಲ್ಲಿ ಅನ್ನೋ ರೀತಿ, ನನ್ನ ತಂಗಿ ಹಿಂಗ್ ದಿಕ್ ತಪ್ಪಬಾರ್ದು, ನನ್ನ ತಂಗಿ ಹೆಸರಾಳಾಗ್ಬಾರ್ದು ಅನ್ಕೊಂಡು ಡ್ರಾಮಾ ಕ್ರಿಯೇಟ್ ಮಾಡ್ಕೊಂಡು ಇನ್ನು ಹೆಂಗೆಲ್ಲ ಹೋಗ್ಬೇಡ ಅಂತ ಹೇಳಿದ್ರು. ಹಂಗೆಲ್ಲ ಮಾತಾಡಾಗಿತ್ತು. ಇದು ಹಂಗೆ ಹೇಗೋ ತೇಲೋಗ್ಬಿಟ್ಟಿತ್ತು. ಆದ್ರೆ ಆ ಕಿಚ್ಚ ಸುದೀಪ್ ಅವ್ರು ಬಂದು ಹೇಳಿದಂದ್ರೆ, ನೀವು ಹಂಗ್ ಮಾಡಿದ್ದೇನೋ ಒಳ್ಳೇದು ಚಂದ್ರಪ್ರಭಾ ಅವರೇ, ಆದ್ರೆ ಅಣ್ಣನಾಗಿ ಇಂಥ ಒಳ್ಳೆ ಡಿಸಿಷನ್ ಇಂಥ ಒಳ್ಳೆ ಮಾತಾಡ್ದೆ ನೀವು ನೀವೇ ಈ ಥರದ್ದೊಂದು ತಪ್ಪು ಮಾಡೋದು ಸರಿನಾ ಅಂತ ಹೇಳಿ ಹೇಳುದು. ಅಂದ್ರೆ ಚಂದ್ರಪ್ರಭಂದು ವಿಚಾರ ಬಂದಾಗ ನಿಮ್ಮ ಚಂದ್ರಪ್ರಭಾ ವಿಚಾರದಲ್ಲಿ ನಡೆ ಮತ್ತು ನುಡಿ, ನಿಮ್ಮ ನುಡಿ ಮತ್ತೆ ನಡೆ ಈ ವಿಚಾರವಾಗಿ ಮಾತಾಡ್ತೀವಿ. ನುಡಿ ಅಂತಂದ್ರೆ ನೀನು ಅಣ್ಣನಾಗಿ ಕಾವ್ಯಾಗೆ ಈ ತರ ಬುದ್ಧಿವಾದ ಹೇಳೋದು ಸರಿ ನುಡಿ, ಆದ್ರೆ ನೀನ್ ನಡ್ಕೊಳ್ಳೋ ನಡೆ ಹೇಗೆ ಅಂದ್ರೆ ನಾವು ಸರಿಯಾಗಿದ್ರೆ ಇನ್ನೊಬ್ರಿಗೆ ಅದನ್ನ ಹೇಳ್ಬೋದು ಅನ್ನೋದ್ ರೀತಿ ನುಡಿ ಮತ್ತೆ ನಡೆ ಅನ್ನೋ ಎರಡು ವಿಚಾರವನ್ನ ತಗೊಂಡು ಹೇಳೋದು. ಅದರಲ್ಲಿ ನುಡಿ ಅಂದ್ರೆ ನೀನು ಆ ಹುಡುಗಿಗೆ ಹೇಳಿದ್ದು, ನಿನ್ ನಡೆ ಏನು ಅಂತಂದ್ರೆ ಇವರು ರಾಶಿಕಾ ಅವ್ರ ಜೊತೆಲಿ ಅವ್ರ ಜೊತೆಲಿ ಇವರು ಡ್ಯಾನ್ಸ್ ಮಾಡಿದ್ದು ಒಂದ್ ರೀತಿ ತುಂಬಾ ರೊಮ್ಯಾನ್ಸ್ ಆಗಿ ಒಂದ್ ರೀತಿ ಡ್ಯಾನ್ಸ್ ಮಾಡ್ತಿದ್ದು, ಒಂದ್ ರೀತಿ ಲವ್ವರ್ಸ್ ತರ ಮಾಡ್ತಿದ್ದು ಒಂದು ವಿಡಿಯೋನ ಪ್ಲೇ ಮಾಡಿದ್ರು. ಸರಿಯಪ್ಪ, ನೀನ್ ಇಲ್ಲಿ ಹುಡುಗಿಗೆ ಹಿಂಗ ಅಣ್ಣನಾಗಿ ಬುದ್ಧಿ ಹೇಳಿದೆ, ನೀನು ಅಣ್ಣನಾಗಿ ಈ ಕಡೆ ಹೋಗಿ ಈ ತರ ತಪ್ಪು ಮಾಡ್ತಾ ಇದ್ದಿಲ್ಲ, ತಂಗಿಗೊಂದ್ ನ್ಯಾಯ ಅಣ್ಣನ್ಗೊಂದ್ ನ್ಯಾಯನಾ? ಹಂಗಾದ್ರೆ ನೀನು ಆ ಆಕೆ ತಂಗಿಯ ತಂಗಿ ಆ ತಂಗಿಗೆ ಅಣ್ಣನಾಗಿ ಆ ತರ ನೀನು ಬುದ್ಧಿ ಹೇಳೋದಾದ್ರೆ, ನಿಮ್ಮ ಅಣ್ಣನಾಗಿ ನಾನ್ ನನ್ ನನ್ಗೇನ್ ಬುದ್ಧಿ ಹೇಳ್ಬೇಕು, ನಾನೇನ್ ಮಾಡ್ಬೇಕು ಇಂಥ ಪರಿಸ್ಥಿತಿಲಿ?
ನಿಜವಾಗ್ಲೂ ಮಾತ್ರ ಸಖತ್ತಾಗಿ ಹೇಳಿದ್ರು. ಅಂದ್ರೆ ನೀನು ಈ ಹುಡುಗಿಗೆ ಈ ತರ ಬುದ್ಧಿ ಹೇಳೋನು, ನೀನ್ ಯಾಕೆ ಆ ಥರ ಕಡೆ ಲದ್ದಿ ತಿನ್ನೋ ಕೆಲಸ ಮಾಡ್ತೀಯಾ ಅಂದ್ರೆ, ಆ ಅವನೊಂದು ಡ್ಯಾ ಹುಡುಗಿನ ಹರೀಶ ಅವ್ರನ್ನ ಇಟ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಒಂದ್ ರೀತಿ ರೊಮ್ಯಾಂಟಿಕ್ ಆಗಿ ಏನೇನೋ ಮಾಡ್ತಿದ್ದ. ಅದೊಂದು ವಿಡಿಯೋ ಇತ್ತು, ಅದು ಯಾರು ಕೂಡ ಅಷ್ಟೊಂದು ಸೀರಿಯಸ್ ಆಗಿ ತಗೊಂಡಿರ್ಲಿಲ್ಲ, ಏನೋ ಕಾಮಿಡಿ ಅನ್ಕೊಬಿಟ್ರು. ಇದನ್ನ ಅದಕ್ಕೂ ಲಿಂಕ್ ಮಾಡಿ ನುಡಿ ಮತ್ತೆ ನಡೆ, ನಡೆ ಮತ್ತು ನುಡಿ, ನುಡಿ ಮತ್ತೆ ನಡೆ ಎರಡನ್ನೂ ಕೂಡ ಹೆಂಗ್ ಸಖತ್ತಾಗಿ ಹೇಳಿದ್ರು ಅಂದಾಗ, ಆಗ ಹ್ಮ್ ಚಂದ್ರಪ್ರಭಾ ಹೇಳಿದ್ರು, ಹೌದು ಅಣ್ಣ ಅದು ನನ್ ತಪ್ಪಾಯ್ತು ತಪ್ಪಾಯ್ತು ಸರಿ ತಪ್ಪಾಯ್ತು ಅಂತ ಅಂದಾಗ ನೀವ್ ಹೇಳ್ದೆ ಎಷ್ಟು ಸರಿ ಅಂತ ಅಂದಾಗ ಚಂದ್ರಪ್ರಭಾ ಎಲ್ಲರ ಮುಂದೆನೂ ಕೂಡ ಸಾರಿ ಕೇಳಿದ್ರು. ಜೊತೆಗೆ ಹ್ಮ್ ಕಾವ್ಯ ಹತ್ರ ಹೋಗಿ ನನ್ನನ್ನ ಕ್ಷಮಿಸ್ಬಿಡಿ, ನಿಮ್ ಕಾಲು ಬೀಳ್ತೀನಿ ಅನ್ನೋ ಇದಕ್ಕೆ ಹೋದ್ರೆ, ಅಂದ್ರೆ ಅಲ್ಲಿ ಆಟ ಏನು ಅಂದ್ರೆ ಮಾ ಅಲ್ಲಿ ವ್ಯಕ್ತಿತ್ವದ ಆಟ ಒಂಚೂರು ಮಿಸ್ ಆದ್ರೂ ಕೂಡ ಮನೆಯಿಂದ ಹೊರಗಡೆ ಕಳಿಸ್ಬಿಡ್ಬೋದು ಯಾರನ್ನೇ ಆದ್ರೂ ಕೂಡ. ಮೊನ್ನೆ ಶುಕ್ರವಾರ ಬೆಸ್ಟ್ ಆಟ ಆಟಗಾರ ಅಂತೇಳಿ ಅವನ್ನ ಅನೌನ್ಸ್ ಮಾಡಿದ್ದಾರೆ ಮನೆಯಲ್ಲಿ. ಆದ್ರೆ ಇವತ್ತು ಕಿಚ್ಚ ಸುದೀಪ್ ಬಂದ್ರೆ ಅದು ಕ್ಲಾರಿಟಿ ಸಿಕ್ಬಿಡ್ತು, ಜನಕ್ಕೆಲ್ಲ ಬೇಜಾರಾಗಿದೆ. ಅದು ಹೆಂಗೆ ಚಂದ್ರಪ್ರಭಾ ಎಲ್ಲೂ ಕೂಡ ಇನ್ವಾಲ್ವ್ಮೆಂಟೇ ಇಲ್ಲ, ಚಂದ್ರಪ್ರಭಾ ಹೆಂಗೆ ಬೆಸ್ಟ್ ಆಟಗಾರ ಆಗ್ತಾನೆ, ಇವನ್ನ ಇದು ಮಾಡ್ಬಿಟ್ಟಿದಾರಲ್ಲ ಅಂತ. ಆದ್ರೆ ರಾತ್ರಿ ಚಂದ್ರಪ್ರಭನೇ ತನ್ನ ತಪ್ಪುಗಳನ್ನ ಒಪ್ಕೊಂಡು, ಒಂದು ಭಯ ಇರುತ್ತೆ, ಯಾಕಂದ್ರೆ ಅವರು ವಾದ ಮಾಡೋಕ್ಕೂ ಆಗೋದಿಲ್ಲ, ಕೆಲವು ರೂಲ್ಸ್ಗಳಿರ್ತವೆ, ಅದನ್ನ ಪ್ರಕಾರ ಇರಬೇಕು. ಆಗ ಹೋಗಿ ಈ ಕಾವ್ಯ ಹತ್ರ ನಿನ್ ಕಾಲು ಬೀಳ್ತೀನಿ ತಂಗಿ, ನನ್ ತಪ್ಪಾಯ್ತು. ಆಮೇಲೆ ಗಿಲ್ಲಿ ಹತ್ರನೂ ಕೊಡುವಾಗ ಆಯ್ತಾಯ್ತು ಬಿಡೋಣ ಆಯ್ತಾಯ್ತು ಬಿಡೋಣ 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 ಅಂದ್ಬಿಟ್ಟು ಅವ್ನ ಹಂಗೆ ತೇಲ್ಸ್ಬಿಟ್ಟ. ಇದೊಂದು ಈ ಕಡೆ ಆಯ್ತು ಅಂತಂದ್ರೆ, ಇನ್ನೊಂದು ತುಂಬಾ ವಿಚಾರ ಏನು ಅಂತಂದ್ರೆ, ತುಂಬಾ ಅಪ್ರಿಷಿಯೇಟ್ ಮಾಡಿದ್ದು ಧನುಷ್ ಅವ್ರನ್ನ. ಧನುಷ್ ಅವರು ಕ್ಯಾಪ್ಟನ್ ಕೂಡ ಆಗಿದ್ರು. ಧನುಷ್ ಅವ್ರು ಕ್ಯಾಪ್ಟನ್ ಆಗಿದ್ದಾಗ ಚೆನ್ನಾಗಿ ಆಟ ನಡೀತಿತ್ತು. ಧನುಷ್ ಅವ್ರು ಕ್ಯಾಪ್ಟನ್ ಆಗಿದ್ದಂತ ಸಂದರ್ಭದಲ್ಲಿ ಅಂದ್ರೆ ಎರಡು ಎರಡು ಇಬ್ಬರನ್ನ ಜೋಡಿ ಮಾಡಿ ಒಂದು ಲೆಟರ್ ಬ ಇಬ್ರಿಗೂ ಲೆಟರ್ ಬಂದಿರುತ್ತೆ ಮನೆಯಿಂದ. ಯಾರು ಅಂದ್ರೆ ಅವ್ರ ಮನೆಯಿಂದ ಅವ್ರ ಫ್ಯಾಮಿಲಿ ಲೆಟರ್ ಕಳ್ಸಿರ್ತಾರೆ, ಆ ಲೆಟರ್ನ ತಕೊಂಡು ಅವ್ರು ಓದ್ಕೊಂಡು ಅವ್ರ ಫ್ಯಾಮಿಲಿ ಏನ್ ಬರ್ದಿರ್ತಾರೆ ಅದನ್ನ ಖುಷಿ ಪಡುವಂಥದ್ದು. ಅದರಲ್ಲಿ ಇಬ್ರಲ್ಲಿ ಯಾರು ಒಬ್ರು ಕೊಡ್ಬೋದು, ಒಬ್ರು ಕೊಡದೇ ಇರ್ಬೋದು. ಈ ತರ ಮಾಡಿ ಒಂದು ಟ್ವಿಸ್ಟ್ ಮಾಡಿದ್ರು, ಅಂದ್ರೆ ಒಂದು ಇಮ್ಯುನಿಟಿ ಬೂಸ್ಟ್ ಬರ್ಲಿ, ಅವ್ರಿಗೊಂದು ಚೈತನ್ಯ ಬರ್ಲಿ ಅಂತೇಳಿ. ಆಗ ಅಲ್ಲಿ ಬಂದಿದಂತ ಒಂದು ಇದ್ರಲ್ಲಿ ಅವರು ಆ ಲೆಟರ್ನ ಇನ್ನೊಬ್ಬ ಸ್ನೇಹಿತನಿಗೆ ಕೊಟ್ಬಿಟ್ಟು ತನ್ನ ಲೆಟರ್ನ ಬಿಸಾಕ್ಬಿಟ್ರು, ಕಟ್ ಮಾಡ್ಬಿಟ್ರು. ಆಗ ಅದೊಂದು ತುಂಬಾ ಟ್ರೆಂಡ್ ಆಗಿತ್ತು, ಧನುಷ್ ಮಾಡಿದಂತ ಕೆಲಸ ಒಳ್ಳೇದು ಒಳ್ಳೇದು, ಒಳ್ಳೆ ಕೆಲಸ ಮಾಡ್ದ ಅಂತ. ಆದ್ರೆ ಅದನ್ನ ಸುದೀಪ್ ಅವರು ತುಂಬಾ ಅಪ್ರಿಸಿಯೇಟ್ ಮಾಡಿದ್ರು. ಜನಗಳಿಗಿಂತ ಚೆನ್ನಾಗಿ ಅಪ್ರಿಸಿಯೇಟ್ ಯಾಕೆ ಮಾಡಿದ್ರು ಅಂದ್ರೆ, ಏನಾದ್ರೂ ಒಂದು ತ್ಯಾಗ ಮಾಡಿದಂತ ಜನಗಳು ಏನ್ ಮಾಡ್ತಾರೆ, ನೂರ್ ಜನದ ಹತ್ರ ಹೇಳ್ಕೊ ಹೋಗ್ತಿರ್ತಾರೆ, ನೂರ್ ಜನದ ಹತ್ರ ಅದನ್ನೇ ಮಾತಾಡ್ತಿರ್ತಾರೆ. ಬಿಗ್ ಬಾಸ್ ಮನೇಲೂ ಕೂಡ ಕಳೆದ ಹನ್ನೊಂದು ಸೀಸನ್ಗಳು ಕೂಡ ಈ ತರ ಆದಾಗ ಅದೇ ಮಾತಾಡ್ಕೊಂಡು ನಾವು ಜನಗಳ ಹತ್ರ ರೀಚ್ ಆಗ್ಬೇಕು, ನಾವು ರೆಕಗ್ನೈಸ್ ಆಗ್ಬೇಕು ಅಂತ ಅನ್ನೋದು ಮಾಡ್ತಾರೆ. ಆದ್ರೆ ಧನುಷ್ ಆ ವಿಚಾರವನ್ನು ಎಲ್ಲೂ ಕೂಡ ಮಾತಾಡ್ಲಿಲ್ಲ. ಇದು ನಿಜವಾದ ತ್ಯಾಗದ ಒಂದು ಸಂಕೇತ. ನಾವು ಮಾಡಿದ್ದು ಬಲಗೈ ಎಡಗೈಲಿ ಮಾಡಿದ್ದು ಬಲಗೈ ಗೊತ್ತಾಗ್ಬೋದು, ಬಲಗೈ ಮಾಡಿದ್ದು ಎಡಗೈ ಗೊತ್ತಾಗ್ಬಾರ್ದು ಅಂತ ಹಿರೀಕರು ಹೇಳ್ತಾರಲ್ಲ, ಆ ತರ ನೀವು ನಡ್ಕೊಂಡಿದ್ದು ನನಗೆ ಪರ್ಸ್ನಲ್ಲಿ ಆಗಿ ಖುಷಿ ಆಯ್ತು. ಹಂಗಾಗಿ ಈ ವಾರದ ಕಿಚ್ಚನ ಚಪ್ಪಾಳೆಯನ್ನ ಧನುಷ್ ಅವ್ರಿಗೆ ಈ ವಿಚಾರ ಕೊಡ್ತಾ ಇದೀನಿ ಅಂತ ಹೇಳಿದ್ದು ಸುದೀಪ್ ಅವರ ಒಂದು ಮುಂದಾಲೋಚನೆ ಪ್ರಸ್ತುತಕ್ಕೆ ಸೂಪರ್ ಆಗಿತ್ತು. ಧನುಷ್ಗೆ ಸಿಕ್ಕಿದ್ದು ಒಳ್ಳೇದಾಯ್ತು. ಇನ್ನು ನೆಕ್ಸ್ಟು ಅತಿ ಮುಖ್ಯವಾದಂಥ ಕಂಟೆಸ್ಟೆಂಟ್ ಯಾರು ಅಂತಂದ್ರೆ ಗಿಲ್ಲಿ ಕಳಪೆ ಆಗೋದಕ್ಕೆ ಮುಖ್ಯ ಕಾರಣ ಏನಂದ್ರೆ ಸುದಿ, ಕಾಕ್ರೋಚ್ ಸುಧಿ. ಕಾಕ್ರೋಚ್ ಸುದಿಯನ್ನ ತಡೆ ತಗೊಂಡ್ರು. ತಗೊಂಡು ಕಾಕ್ರೋಚ್ ಸುಧಿ ಈ ಸಾರಿ ಯಾರು ಚೆನ್ನಾಗಿ ಆಡಿದ್ರು ಏನು ಎತ್ತ ಅಂತ ಕೇಳ್ತಾ ಹೋದಾಗ ಕಳಪೆ ಅಂತ ಕೊಟ್ಟಾಗ ಎಂಟೆಂಟು ಜನ ಡಿವೈಡ್ ಆಗ್ಬಿಟ್ಟು ಎಲ್ಲ ಆಗಿದ್ರು. ಅದರಲ್ಲಿ ಯಾರು ಮ್, ಕಳಪೆ ಅಂತ ಯಾರು ಓಟ್ ಹಾಕಿದ್ರು ಹೇಳಿ ಅಂತ ಅಂದಾಗ ಏಳು ಜನ ಕೈ ಎತ್ತಿದ್ರು. ಅವ್ರ ಟೀಮಲ್ಲಿ ಇದ್ದವರೆಲ್ಲ, ಅಶ್ವಿನಿ ಅವ್ರ ಟೀಮಲ್ಲಿ ಇದ್ದಾರಲ್ಲ, ಅದರಲ್ಲಿ ಕಾಕ್ರೋಚ್ ಸುಧಿ ಒಬ್ಬ ಮಾತ್ರ ಕೈ ಎತ್ತಿಲ್ಲ. ಯಾಕೆ ಸುದಿ ಕೈ, ಇನ್ನೊಬ್ರು ಯಾರೋ ಮಿಸ್ ಆಗಿದ್ದಾರೆ ಅಂದಾಗ ಹಣ ನಾನೇ ಹಣ ಅಂತಂದ. ಅಂದ್ಬಿಟ್ಟು ಏನಂತಂದ, ಯಾಕೆ ಕೈ ಎತ್ತಿಲ್ಲ ಅಂದಾಗ, ಹಣ ಅವತ್ತೇನೋ ಕೈ ಎತ್ತಿದೆ, ಆದ್ರೆ ಇವತ್ತು ಕೈ ಎತ್ತಕ್ಕಾಗ್ತಿಲ್ಲ. ಯಾಕೆ ಅಂದಾಗ, ಅವತ್ತು ನನಗೂ ಆರು ಓಟ್ ಬಿದ್ದಿದ್ದು ಗಿಲ್ಲಿ, ನನಗೂ ಆರು ಓಟ್ ಬಿದ್ದಿತ್ತು, ಗಿಲ್ಲಿಗೂ ಆರು ಓಟ್ ಬಿದ್ದಿತ್ತು, ಕಳಪೆ ಕಳಪೆ ಅಂತೇಳಿ. ನನ್ ನನಗೇನಾರು ಇನ್ನೊಂದು ಓಟು ಅಥವಾ ಇನ್ನೊಂದ್ ಎರಡು ಓಟ್ ಬಿದ್ಬಿಟ್ರೆ ನಾ ಕಳಪೆ ಆಗ್ಬಿಡ್ತೀನಿ ಅಂದ್ಬಿಟ್ಟು ನಾನು ಗಿಲ್ಲಿಗೆ ಹಾಕ್ಸ್ಬಿಟ್ಟಿದ್ದಿ. ಹಂಗಾಗಿ ನಾನೇ ಕಳಪೆ ಆಗೋಗ್ತಿದ್ದಿ. ಅದಕ್ಕೋಸ್ಕರ ನಾನು ನಾನ್ ಸೇವಾಕ್ಕೋಸ್ಕರ ಗಿಲ್ಲಿಗೆ ಕಳಪೆ ಮಾಡಿದ್ವಿ, ಓಟ್ ಹಾಕಿದ್ವಿ ಹಂಗಾಗಿ ಅಂತ ಹೇಳಿದಾಗ ಸತ್ಯ ಒಪ್ಕೊಂಡ್ರು. ಹಂಗಾದ್ರೆ ಗಿಲ್ಲಿ ಎಲಿಜಿಬಲ್ ಇಲ್ವಾ ಅಂತ ಹೇಳಿದಾಗ, ನಿಜವಾಗ್ಲು ಕಾಕ್ರೋಚ್ ಸುಧಿ ಅಶ್ವಿನಿ ಟೀಮ್ ಅವ್ರ ಜೊತೆಲಿ ಅಶ್ವಿನಿ ಜೊತೆಗೆ ಬೆಂಗಾಲಾಗಿ ಇರುವಂತ ಕಾಕ್ರೋಚ್ ಸುಧಿನೇ ಏನ್ ಹೇಳ್ತಾ ಇದೆ ಅಂತಂದ್ರೆ ರಾತ್ರಿ, ಅಣ್ಣ ನಿಜವಾಗ್ಲೂ ಈ ಬಿಗ್ ಬಾಸ್ ಮನೇಲಿ ಕ್ಯಾಪ್ಟನ್ ಆಗೋದಕ್ಕೆ ಎಲ್ಲ ಎಲಿಜಿಬಿಲಿಟಿ ಇರುವಂತ ಯಾರು ಒಬ್ಬ ಕಂಟೆಸ್ಟೆಂಟ್ ಅಂತಂದ್ರೆ ಅದು gillinata. ಮಾಳು ನಿಪ್ನಾಳಲ್ಲ. ಅಂದ್ರೆ ಇದಾಗಿರೋದು ತಪ್ಪೆ, ಜನಗಳು ಕೂಡ ಒಪ್ಕೋತಿರ್ಲಿಲ್ಲ. ನಿಜವಾದ ಕ್ಯಾಪ್ಟನ್ ಆಗೋದಕ್ಕೆ ಎಲ್ಲ ಅರ್ಹತೆ ಇರುವಂತದ್ದು ನಿಜವಾದ ಗಿಲ್ಲಿ ನಟನ್ಗೆ. ಆತನಿಗೆ ಎಲ್ಲಾ ತರ ಸಂಭಾಳಿಸುವಂತ, ಅವನು ಕಾಮಿಡಿ ಮಾಡ್ಬೋದು, ಎಲ್ಲರ ಜೊತೆಗೆ ಇನ್ವಾಲ್ವ್ಮೆಂಟ್ ಆಗ್ಬೋದು, ಆದ್ರೆ ಅವ್ನಿಗೆ ಎಲ್ಲ ಕೇಪಬಿಲಿಟಿ ಇದೆ ಅಣ್ಣ, ಅವ್ನು ಕ್ಯಾಪ್ಟನ್ ಆಗ್ಬೇಕು ಅಂತ ಆ- ಒಪ್ಕೊಂಡ. ಆದ್ರೆ ನೀ ನೀವ್ ಯಾಕೆ ಹಿಂಗ್ ಮಾಡ್ರಿ ಅಂದ್ರೆ, ಅಣ್ಣ ನಾನು ಸೋತೋಗ್ಬಿಡ್ತೀನಿ, ನಾನು ಕಳಪೆ ಆಗ್ಬಿಡ್ತೀನಿ ಅನ್ನೋದಕ್ಕೋಸ್ಕರ ನಾನು ಈತನ ಓಟ್ನ ಟ್ವಿಸ್ಟ್ ಮಾಡಿ ನಾವ್ ಹಿಂಗ್ ಹಾಕಿದ್ವಿ. ಅವತ್ತು ನನಗೆ ಗೆಲ್ ನಾನು ಕಳಪೆ ಆಗ್ಬಾರ್ದು ಅನ್ನೋದಕ್ಕೋಸ್ಕರ ಕೈ ಎತ್ತಿದೆ, ಇವತ್ತು ಅನ್ನಿಸ್ತಿದೆ ಅಣ್ಣ, ಅದಕ್ಕೋಸ್ಕರ ನಾ ಕೈ ಎತ್ತಾ ಇಲ್ಲ, ಗಿಲ್ಲಿ ನಟ ಕಳಪೆ ಆಗಕ್ ಸಾಧ್ಯ ಇಲ್ಲ, ಅವ್ನು ಎಲಿಜಿಬಲ್ ಇದೆ ಅಂತ ಅಂದಾಗ ನಿಜವಾಗ್ಲೂ ಕೂಡ ಆ ಕ್ಷಣ ಕರ್ನಾಟಕದ ಜನ ಎಲ್ಲ ಕೂಡ ನಿರೀಕ್ಷೆ ಮಾಡ್ತಿದ್ದಂತ ಒಂದು ಇದು ಏನಂತಂದ್ರೆ, ಗಿಲ್ಲಿ ನಟನ ಯಾಕೆ ಕಳಪೆ ಮಾಡ್ಬಿಟ್ರು, ಇದು ತಪ್ಪು ತಪ್ಪು ಅಂತಿದ್ದಕ್ಕೆ ನಿಜವಾದ ಕ್ಲಾರಿಟಿಯನ್ನ, ಇದು ಉತ್ಪ್ರೇಕ್ಷೆ ಅಲ್ಲ, ನಿಜವಾದ ಸತ್ಯವನ್ನ ಹೊರಗೆ ತೆಗೆದು ಸುದೀಪ್ ಸಖತ್ತಾಗಿ ಕ್ಲಾರಿಟಿ ಕೊಟ್ರು. ಅವಾಗ ನಿಜ ನಿಜವಾದ ಕಳಪೆ ಆಗ್ಬೇಕಾಗಿದ್ದು ಯಾರು ಅಂತಂದ್ರೆ ಒಂದು ಚಂದ್ರಪ್ರಭಾ, ಚಂದ್ರಪ್ರಭಾ ತಂಗಿ ಅಂತ ಒಂದು ಹೇಳ್ಕೊಂಡು ಇಲ್ಲೊಂದು ಹೇಳೋದು, ಅಲ್ಲೋಗಿ ಹುಡುಗಿ ಜೊತೆ ಡ್ಯಾನ್ಸ್ ಮಾಡೋದು, ರೊಮ್ಯಾನ್ಸ್ ಮಾಡೋದು, ಇದು ತಪ್ಪು. ಜೊತೆಗೆ ಕಾಕ್ರೋಚ್ ಸುಧಿ ತಾನ್ ಸೇವಾಗೋಸ್ಕರ ಗಿಲ್ಲಿನ ಕಳಪೆ ಮಾಡಿದ್ದು. ಜೊತೆಗೆ ಇನ್ನೊಂದೇನು ಅಂತಂದ್ರೆ, ಗಿಲ್ಲಿಗೆ ಗಿಲ್ಲಿ ಮೇಲೆ ಎಷ್ಟ್ ಜನ ಇದಾಗ್ತಿದ್ದಾರೆ, ಬ್ಲೇಮ್ ಮಾಡ್ತಿದ್ದಾರೆ ಗಿಲ್ಲಿ ಮೇಲೆ ಅಂತ ಅನ್ನೋದಕ್ಕೆ ಮೂಲ ಕಾರಣ ಗಿಲ್ಲಿನೇ ಅಂತ ಸುದೀಪ್ ಅವ್ರು ಹೇಳ್ತಿದ್ರು. ಗಿಲ್ಲಿ ಬಿಟ್ಕೊಟ್ಟಿರೋ ಸದರ ಅನ್ನೋ ರೀತಿ. ಆ ಇನ್ನೂ ಒಂದು ಕಾರಣ ಏನು ಅಂತಂದ್ರೆ, ಇವರು ಬಿಗ್ ಬಾಸ್ ಮನೇಲಿ ಯಾವುದು ಕೂಡ ಕದಿಯೋ ಹಾಗಿಲ್ಲ, ಕದಿಯೋ ಹಾಗಿಲ್ಲ, ಅದು ರೂಲ್ಸ್ ರೂಲ್ಸ್ ಬ್ರೇಕ್ ಮಾಡಿದ್ದಾರೆ. ರೂಲ್ಸ್ ಬ್ರೇಕ್ ಮಾಡಿರೋ ಪ್ರಕಾರವಾಗಿ, ಆ ಅವ್ರು ಹೇಳಿದ ಪ್ರಕಾರವಾಗಿ, ರಾತ್ರಿ ಹೇಳಿದ ಪ್ರಕಾರ ಆ, ಸುದಿ ಕಾಕ್ರೋಚ್ ಸುಧಿ ಆ, ಕಳಪೆ ಆಗ್ಬೇಕಾಗಿತ್ತು. ಏನ್ ಮಾಡಿದ್ರು ಒಂದು ಅಂತಂದ್ರೆ, ಈ ಕಾಕ್ರೋಚ್ ಸುಧಿ ಮತ್ತೆ ಸ- ಸೂರಜ್ ಇಬ್ರು ಸೇರ್ಕೊಂಡು ಒಂದ್ಸರಿ ಯಾರು ಎಲ್ಲರೂ ಮನೆಯವ್ರು ಹೊರಗಡೆ ಇದ್ದಾಗ ಕಿಚನ್ಗೆ ಹೋಗ್ಬಿಟ್ಟು ಒಂದು ಸೀಪೆಕಾಯಿನ ಕದ್ಕೊಂಡು ತಿಂತಾರೆ, ಹಣ್ಣನ್ನ ತಿಂತಾರೆ. ಹೊಟ್ಟೆ ಹಸುವ ಈ ನೀವು ಮಾಡಿದ ಎಷ್ಟು ತಪ್ಪು ಅಂತಂದ್ರೆ ಜನ ಅಲ್ಲಿ ಇದ್ದವ್ರ ಕಂಟೆಸ್ಟೆಂಟ್ ಗೊತ್ತಿಲ್ಲ ಅದು.
ಅದು ಅವ್ರು ಯಾರು ನೋಡಿಲ್ಲ. ಈ ವಿಡಿಯೋನ ಎಲ್ಲರ ಮುಂದೆ ತೋರಿಸಿದ ತಕ್ಷಣ ಎಲ್ಲರೂ ಗಾಬರಿ ಆಗೋದ್ರು. ಅದರಲ್ಲೂ ಅಶ್ವಿನಿ ಮೇಡಮ್ ಅಂತೂ ಫುಲ್ ಗಾಬರಿನೇ ಆಗೋದ್ರು, ಓ ಈ ಥರ ಎಲ್ಲ ಮೋಸ ಮಾಡಿದಾರ ಅಂತ. ಆಗ ಯಾಕೆ ಹಿಂಗೆ ಮಾಡಿದ್ರಿ ಅಂತ ಹೇಳಿದಾಗ ಕಾಕ್ರೋಚ್ ಸುಧಿ, ಅಣ್ಣ ತುಂಬಾ ಹೊಟ್ಟೆ ಹಸುತ್ತಿತ್ತಣ್ಣ, ಹಂಗಾಗಿ ಮಾಡಿದೆ, ನಿನ್ ಸಿಂಪತಿ ಎಲ್ಲ ಕ್ರಿಯೇಟ್ ಆಗಿ ಇಲ್ಲಿ ನಡೀದಿಲ್ಲ ಅನ್ನೋದಕ್ಕೇನೋ ಅದು ವಿಚಾರ ಬಿಡ್ರಿ, ನೀವು ಮಾಡಿದ್ದು ತಪ್ಪು. ಕಾಕ್ ಬಿಗ್ ಬಾಸ್ ಮನೆಯಲ್ಲಿ ಯಾರು ಕೂಡ ಈ ಬಿಗ್ ಬಾಸ್ ರೂಲ್ಸ್ಗಳನ್ನ ಮುರಿಯುವಾಗಿಲ್ಲ, ಅದು ನೀವು ಮಾಡಿದಿರಿ ಅಂತ ಅಂದಾಗ ಮತ್ತೆ ಹೇಳ್ದ, ನನ್ನ ಅಣ್ಣ ನಂದು ತಪ್ಪಾಯ್ತಣ್ಣ, ನನ್ಗೆ ಹೊಟ್ಟೆ ಹಸುತ್ತಾಯ್ತು ಅದಕ್ಕೋಸ್ಕರ. ಅಂದ್ರೆ ಈ ಕಾಕ್ರೋಚ್ ಸುಧಿ ಮತ್ತೆ ಈ ಧನುಷ್, ಕಾಕ್ರೋಚ್ ಸುಧಿ ಮತ್ತೆ ಸೂ ಸೂರಜ್ ಇಬ್ರು ಕೂಡ ಮನೆ ಒಳಗಡೆ ಹೋಗ್ತಾರೆ, ಯಾರು ಇಲ್ಲ ಅಂದ್ಬಿಟ್ಟು ಸೂ ಸೂರ್ ಸೂರಜ್ ಏನೋ ಅಡುಗೆ ಮಾಡೋ ತರ ನಿಂತಿರ್ತಾನೆ. ಆಮೇಲೆ ಇವ್ರಿಬ್ರು ಏನ್ ಇವ್ರು ಕೆಳಗಡೆ ಹೋಗ್ಬಿಟ್ಟು ಒಂದು ಕಬೋರ್ಡ್ ತೆಗೆದ್ಬಿಟ್ಟು ಅಲ್ಲೇ ಹಣ್ಣು ತಗೊಂಡು ಗಪ್ ಗಪ್ ತಿಂದ್ಬಿಡ್ತಾ ಇರ್ತಾನೆ. ಇವ್ರು ಇಬ್ ಇವ್ರು ಇಬ್ರು ಕಾಣ್ದಂಗೆ ಬಂದ್ಬಿಡ್ತಾರೆ. ಅಷ್ಟೊತ್ತಿಗೆ ರಘು ಅವರು ಮತ್ತೆ ಇವ್ರು ಎಲ್ಲರೂ ಹಂಗೆ ತಿರ್ಗಾಡ್ ಅಡುಗೆ ಮನೆಗೆ ಬಂದಾಗ ಏನು ಗೊತ್ತಿಲ್ಲ ತರ ಆಕ್ಟ್ ಮಾಡ್ಕೊ ಬಂದ್ಬಿಟ್ರು. ಅದು ಯಾರಿಗೂ ಗೊತ್ತಿರೋದಿಲ್ಲ ಇವ್ರು ಕದ್ ತಿಂದವ್ರೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ಆದ್ರೆ ರಾತ್ರಿ ರಿವೀಲ್ ಮಾಡಿದಂಥದ್ದು ಸುದೀಪ್ ಅವರು. ಆಗ ನೋಡಿ, ಈ ಓಟ್ ಹಾಕೋದ್ರಲ್ಲಿ ಬೇಕು ಅಂದ್ಬಿಟ್ಟು gillinataನ ಮಿಸ್ ಮಾಡಿದ್ದು ಒಂದ್ ತಪ್ಪು, ಜೊತೆಗೆ ಕಳಪೆ ಆಗಿದ್ದು ಅವನೇ ಅಂತ ಗೊತ್ತಿತ್ತು, ಜೊತೆಗೆ ಕದ್ ತಿಂದದ್ದು, ಇವನ್ನೆಲ್ಲವನ್ನು ನೋಡ್ಕೊಂಡ್ರೆ gillinata ಕಳಪೆ ಅಲ್ಲ. ಆತನೇ ಹೇಳ್ದ gillinata captain ಆಗೋದಕ್ಕೆ ಬೆಸ್ಟು, ಕ್ಯಾಪ್ಟನ್ ಆಗಿ ಮುಂದುವರಿಯೋದಕ್ಕೆ ಬೆಸ್ಟು ಅಂತ ಆ, ಯಾರು ಕಾಕ್ರೋಚ್ ಸುದ್ದಿನ ಒಪ್ಕೊಂಡಿದ್ದಕ್ಕೆ ಗ್ರಾಚಾರವನ್ನ ಬಿಡಿಸಿದ್ರು. ಅದ್ರ ಜೊತೆಗೆ ಈ ಈ ನಿಜವಾಗ್ಲೂ ಕೂಡ ರಾತ್ರಿ ತುಂಬಾ ಜನಕ್ಕೆ ಖುಷಿ ಆಯ್ತು ಬಿಗ್ ಬಾಸ್ ನೋಡ್ತಿರುವಂತವ್ರಿಗೆ. ಎಷ್ಟೋ ಜನ ಬೇಸರ ಆಗೋಗಿತ್ತು. ಒಂದು ಅಶ್ವಿನಿ ಗೌಡ ಮತ್ತು ಆ ಜಾನ್ವಿ ಅವರಿಬ್ಬರಿಗೆ ಗ್ರಾಚಾರ ಬಿಡಿಸಿದ್ದು, ಮತ್ತೆ ಯಾರು ಬಿಗ್ ಬಾಸ್ ಅಲ್ಲಿ ತುಂಬಾ ಅಣ್ಣ ಅಣ್ಣ ಅನ್ಕೊಂಡು ಆ ಹುಡುಗಿ ಜೊತೆಗೆ ಸಲುಗೆಯಿಂದ ಪ್ರೀತಿ ತೋರ್ಸ್ಕೊಂಡು ಸಿಂಪತಿ ಪಡ್ಕೋತಿದ್ದಂತ ಚಂದ್ರಪ್ರಭನ್ಗೆ ಗ್ರಾಚಾರ ಬಿಡಿಸಿದ್ದು ಆತ ಅವ್ನ ತಪ್ಪು ಹೇಳಿ. ಮತ್ತೆ ಗಿ ಕಳಪೆ ಅಲ್ದೇರು ಗಿಲ್ಲಿನ ಕಳಪೆ ಮಾಡಿ ಒಂದಿನ ಜೈಲಲ್ಲಿ ಇಟ್ಟಿದ್ರಲ್ಲ, ಅದಕ್ಕೆ ಮೂಲ ಕಾರಣ ಯಾರು ಅಂತಂದ್ರೆ ಅಶ್ವಿನಿ ಗ್ಯಾಂಗ್. ಅದರಲ್ಲಿ ಅತಿ ಮುಖ್ಯವಾಗಿ ಹೋಗ್ಬೇಕಾಗಿದ್ದು, ಕಳಪೆ ಆಗ್ಬೇಕಾಗಿದ್ದು ಯಾರು ಅಂತಂದ್ರೆ ಕಾಕ್ರೋಚ್ ಸುಧಿ. ಆ ಕಾಕ್ರೋಚ್ ಸುಧಿ ಆಟಗಳನ್ನೆಲ್ಲ ಬಯಲು ಮಾಡಿ ಇದು ಮಾಡಿದ್ರು. ನಿಜವಾಗ್ಲೂ ಕೂಡ ಆ ಜನನ ದೇವರು ಅಂತ ಡಾಕ್ಟರ್ ರಾಜ್ಕುಮಾರ್ ಅವ್ರು ಹೇಳ್ತಾರೆ. ಅದೇ ರೀತಿ ಜನಗಳೇ ದೇವರು ಬಿಗ್ ಬಾಸ್ಗೂ ಕೂಡ. ನೋಡುವಂತ ಬಿಗ್ ಬಾಸ್ ನೋಡ್ತಿರುವಂತ ವೀಕ್ಷಕರೇ ನಿಜವಾದ ದೇವರು. ಹಂಗಾಗಿ ಜನಗಳ ಅಭಿಪ್ರಾಯಕ್ಕೆ ರಾತ್ರಿ ನ್ಯಾಯ ಸಿಕ್ತು. ಆದ್ರೆ ಇನ್ನೊಂದು ಅತಿ ಮುಖ್ಯವಾದದ್ದು, ಬಕೆಟ್ಗೋಸ್ಕರ ಜಗಳಾಡಿ ಗಿಲ್ಲಿಗೆ ಒಡೆದು ಗಿಲ್ಲಿಗೆ ಮಾನ ಮರ್ಯಾದೆ ಇಲ್ವಾ ನೀನ್ ಅಂತವನು ಇಂಥವನು ಅಂತ ಬೈದದ್ದು ಅದು ದೊಡ್ಡ ಬೇಜಾರಾಗ್ಬಿಟ್ಟಿದೆ ಎಲ್ರಿಗೂ ಕೂಡ. ರಿಷಾ ಗೌಡ ಮಾಡಿದ್ದು ಅದನ್ನ ಇವತ್ತು ಭಾನುವಾರ ಕ್ಲಾಸ್ ತಕೊಳ್ಳೋದಕ್ಕೆ ಸುದೀಪ್ ಅವರು ನಾಳೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಇವತ್ತು ಏನೇನಾಗುತ್ತೆ ಅಂತ ನೋಡ್ಬೇಕು. ಆದ್ರೆ ಸುದೀಪ್ ಅವರು ತುಂಬಾ ದಿವಸದಿಂದ ತಡ್ಕೊಂಡು ಇದ್ದಂತ ಒಂದು ವಿಚಾರ ಏನಂದ್ರೆ, ಅಶ್ವಿನಿ ಗೌಡ ಅವ್ರದ್ದು ಅತಿಯಾಗಿ ತುಂಬಾ ಎಲ್ಲರಿಗೂ ರಿಯಾಕ್ಟ್ ಮಾಡ್ತಾನೆ, ನಾನು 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 ತೋರಿಸ್ತೀನಿ ಅಂತ ಎಲ್ಲಾ ಜನಗಳು ಕಮೆಂಟ್ ಹಾಕೋದೇನು, ಪೋಸ್ಟ್ ಹಾಕೋದೇನು, ಏನ್ ಸೋಷಿಯಲ್ ಮೀಡಿಯಾಕ್ಕೆ ಈ ರೇಂಜ್ಗೆ ಯಾವ ಸಿನಿಮಾಗೂ ಹಾಕಲ್ಲ ಆ ತರ ಈ ಬಿಗ್ ಬಾಸ್ ಬೈಲ್ ಬಿಗ್ ಬಾಸ್ ಅಲ್ಲಿ ಅಶ್ವಿನಿ ಗೌಡ ಬಗ್ಗೆ ಹಾಕ್ತಿದ್ದಕ್ಕೆ ರಾತ್ರಿ ಅಂತೂ ಕರೆಕ್ಟಾಗಿ ಕ್ಲಾರಿಟಿ ಕೊಟ್ರು. ಮೇಡಮ್ ನೀವು ದೊಡ್ಡವರು ದೊಡ್ಡವ್ರ ತರ ನಡ್ಕೋಬೇಕು ಅಂತೇಳಿ ಎಲ್ಲವನ್ನ ಅವ್ರ ತಪ್ಪುಗಳನ್ನೆಲ್ಲ ಹೇಳ್ಸಿದ್ರು. ಮತ್ತೆ ನಂದೇನೋ ತಪ್ಪು ಮಾತಾಡಿಲ್ಲ ಅಂತಂದ್ರೆ ನಾನು ನಾನು ಹಂಗೆ ಮಾತಾಡಿದ್, ನಾನು ತಪ್ಪು ಹಂಗೆ ಮಾತಾಡಿದ್ ನಾನು ಬಿಗ್ ಬಾಸ್ ಮನೆಯಿಂದ ಹೊರಗಡೆನೆ ಹೊಂಟೋಯ್ತೀನಿ ಅಂತ ಅಶ್ವಿನಿ ಗೌಡನ ತಪ್ಪು ಅಂತ ಪ್ರೂವ್ ಆದ್ರೂ ಕೂಡ ಅಲ್ಲೇ ಇರಿಸ್ಕೊಂಡಿದ್ದಾರೆ. ಯಾಕೆ ಅಂತ ನಮಗ್ ಗೊತ್ತಿಲ್ಲ.
ಹಂಗನ್ಬಿಟ್ಟು ಎಲ್ಲರೂ ಕೂಡ ಅಶ್ವಿನಿ ಗೌಡವ್ರನ್ನ ಕಳಿಸಿ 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 ಅಂತಾರೆ. ಅಶ್ವಿನಿ ಗೌಡ ಅವ್ರನ್ನ ಕಳಿಸ್ಬಿಟ್ರೆ ಗಿಲ್ಲಿಗೆ ಎಲ್ಲಿ ಆಟ ಆಡಕ್ಕಿರುತ್ತೆ, ಬಿಗ್ ಬಾಸ್ ನೋಡೋರ್ ಥ್ರಿಲ್ ಎಲ್ಲಿರುತ್ತೆ? ಈ ಸರಿ ಟಿ ಆರ್ ಪಿಗೆ ಅಶ್ವಿನಿ ಗೌಡ ಒಂದ್ ಕಡೆ ಆದ್ರೆ ನೆಗೆಟಿವ್ ಆಗಿ ಪಾಸಿಟಿವ್ ಆಗಿ gillinata ಹೋಗ್ತಿದೆ, ಅವರೇ ಬೇಕಾಗಿದೆ. ಹಂಗಾಗಿ ಅವ್ರು ಯಾವ ಉದ್ದೇಶಕ್ಕೋಸ್ಕರ ಅವ್ರನ್ನ ಸೇವ್ ಮಾಡಿದ್ರೆ ಗೊತ್ತಿಲ್ಲ. ಜೊತೆಗೆ ಈ ಸಾರಿ ಹ್ಮ್ ಈ ವಾರ ಯಾರು ನಾಮಿನೇಟ್ ಆಗ್ತಾರೆ ಅನ್ನೋದ್ರಲ್ಲಿ ಆ ಒಂದು ನಾಲ್ಕು ಜನವನ್ನ ಆಲ್ರೆಡಿ ಸೇವ್ ಆಗಿದೆ. ಒಂದು ಗಿಲ್ಲಿ ನಟ, ಇನ್ನೊಂದು ರಕ್ಷಿತಾ, ಇನ್ನೊಂದು ಅಶ್ವಿನಿ ಗೌಡ ಮತ್ತೆ ಧನುಷ್. ಇವ್ರು ನಾಲ್ಕು ಜನ ಆ ನಾಮಿನೇಷನ್ ಇಂದ ಪಾರಾಗಿದ್ದಾರೆ. ಇನ್ನು ನಾಲ್ಕು ಜನ ಹೆಸರು ತಗೊಂಡಿದ್ದಾರೆ. ಅದರಲ್ಲಿ ಎಲ್ಲರೂ ಕೂಡ ಹೇಳ್ತಿರುವಂತದ್ದು ಸ್ಪಂದನ ಸ್ಪಂದನ ಸ್ಪಂದನ. ಈ ಹುಡುಗಿನ ಯಾರನ್ನ ರಕ್ಷಿತನ ನನ್ನ ತಂಗಿ ತಂಗಿ ಅನ್ಕೊಂಡಿದ್ದಂತ ಧ್ರುವಂತು ಮತ್ತೆ ಗಿಲ್ಲಿ, ಅದೇ ಅವ್ರ ಭಾಗದ ಹುಡುಗಿ ಆದಂತ ಆ ಚಿಕ್ಕ ಹುಡುಗಿ ಆದಂತ ಯಾರು ಮಲ್ಲಮ್ಮ ಇದ್ದಾಗ ಮಲ್ಲಮ್ಮ ನಮ್ಗೆಲ್ಲರೂ ಹಿರೀಕರು, ಮಲ್ಲಮ್ಮ ಒಂದು ಗ್ರಾಮೀಣ ಭಾಗದಿಂದ ಬಂದಿದ್ದಾರೆ ಅಂದ್ಬಿಟ್ಟು ಅವ್ರ ಜೊತೆ ಇಟ್ಕೊಂಡು ಮಲ್ಲಮ್ಮ ನಮ್ಮ ತಾಯಿ ತಾಯಿ ತರ ಅನ್ಕೊಂಡು, ಜೊತೆಗೆ ರಕ್ಷಿತನ ನನ್ನ ತಂಗಿ ತಂಗಿ ಅನ್ಕೊಂಡು ಇದ್ದಂತ ಧ್ರುವಂತು ಇದ್ದಕ್ಕಿದ್ದಂಗೆ ಈ ಮಲ್ಲಮ್ಮ ಹೋದ ತಕ್ಷಣನೇ ಜಾಸ್ತಿ ಟಾರ್ಗೆಟ್ ಮಾಡ್ತಿರೋದು ಯಾರನ್ನ ಅಂತ ಅಂದ್ರೆ ಈ ಹುಡುಗಿನ, ಯಾರನ್ನ ರಕ್ಷಿತನ. ಇವಳಿಗೆ ಕನ್ನಡ ಸರಿಯಾಗಿ ಮಾತಾಡಕ್ ಬರುತ್ತೆ, ಅದು ಇದು, ಬಟ್ ಹಂಗಾದ್ರೆ ಹಿಂಗಾದ್ರೆ ನಮ್ಮ ಕಡೆ ಈ ತರ ಕನ್ನಡ ಮಾತಾಡೋದಿಲ್ಲ, ನಮ್ಮ ಇದ್ರ ಕಡೆ ಈ ತರ ಇದು ಮಾತಾಡ್ತಾ ಇರೋದು ಡಬಲ್ ಗೇಮು, ಅವಳಿಗೆಲ್ಲ ಕನ್ನಡ ಚೆನ್ನಾಗಿ ಬರುತ್ತೆ ಅಂದ್ಕೊಂಡು ಜೊತೆಗೆ ಒಂದ್ ರೀತಿ ಗಿಲ್ಲಿ ನಟನ್ಗೆಲ್ಲ ಟಾರ್ಗೆಟ್ ಮಾಡ್ಕೊಂಡು ಕಾ ಕಾವ್ಯಂಗೆಲ್ಲ ಜಾಸ್ತಿ ಆವಾಜ್ ಹಾಕೊಂಡು ಇದಕ್ಕಿದಂಗೆ ಇದಕ್ಕಿದಂಗೆ ಎಲ್ರಿಗೂ ಕೆಂಗಣ್ಣಿಗೆ ಗುರಿ ಆಗ್ಬಿಟ್ಟಿದ್ದ ಧ್ರುವಂತು. ಆ ಧ್ರುವಂತ್ಗೂ ಕೂಡ ಆ ಈ ವಾರ ಯಾರು ನಾಮಿನೇಟ್ ಆಗ್ಬೋದು, ಯಾರು ಹೊರಗಡೆ ಹೋಗ್ಬೋದು ಅನ್ಕೊಳ್ಳೋದಾದ್ರೆ ಎಲ್ಲರೂ ಹೇಳ್ತಾರೆ ಧ್ರುವಂತು ಅಥವಾ ಯಾರು ಸ್ಪಂದನ ಅಂತ ಹೇಳ್ತಿದ್ದಾರೆ. ನಿಮ್ ಪ್ರಕಾರ ಈ ಈ ವಾರ ಯಾರು ಮನೆಯಿಂದ ಹೊರಗಡೆ ಹೋಗ್ಬೋದು? ಕಿಚ್ಚ ಸುದೀಪ್ ಅವರು ಯಾರನ್ನ ಉಳಿಸ್ಬೋದು, ಯಾರನ್ನ ಕಳಿಸ್ಬೋದು, ನಿಮ್ ಪ್ರಕಾರ ಯಾರು ಹೋಗ್ಬೇಕು ಅನ್ನೋದನ್ನ ಕಮೆಂಟ್ ಮಾಡಿ. ಇಷ್ಟೊತ್ತವರು ಕೂಡ ವಿಡಿಯೋವನ್ನ ತಾಳ್ಮೆಯಿಂದ ಪ್ರೀತಿಯಿಂದ ನೋಡಿದ್ದಕ್ಕೆ ಧನ್ಯವಾದ.